ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೆ ವಂದನೆಗಳು. ಇವತ್ತು ಈ ಒಂದು ಸುದ್ದಿಗೋಷ್ಠಿ ಕರೆಯಲು ಕಾರಣ ಏನಂದರೆ, ಇದೊಂದು ಸಾರ್ವಜನಿಕ ಉದ್ದೇಶ ಅಷ್ಟೇ. ಇಲ್ಲಿ ಯಾರನ್ನ ವೈಯಕ್ತಿಕ ಟಾರ್ಗೆಟ್ ಅಂತ ಏನಿಲ್ಲ. ಒಂದು ಊರಿನ ಒಂದು ಸಮಗ್ರ ಅಭಿವೃದ್ಧಿ ಬಗ್ಗೆ ಒಂದು ಸರ್ಕಾರ ಸುತ್ತೋಲೆ ಐತೆ. ಕಂದಾಯ ಶಾಖೆ 2 ಅಂತೇಳಿ ಒಂದು ಪುಸ್ತಕ, ಅದು ಸರ್ಕಾರನೇ ಹೊರಡಿಸ್ತಕ್ಕಂಥ ಒಂದು ಸುತ್ತೋಲೆ. ಇದು 2012ರಲ್ಲಿ ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಈಗ ಈ ಏನಾಗಿದೆ, ಈ ಸುತ್ತೋಲೆಯಲ್ಲಿ ಏನು ಹೇಳ್ತಾನೆ, ಸಾರ್ವಜನಿಕ ಹೊಣೆಗಾರಿಕೆ, ನಗರಸಭೆ ಪುರಸಭೆಗಳ ಆಡಳಿತವನ್ನು ಚುರುಕುಗೊಳಿಸುವ ಹಾಗೂ ಸಾರ್ವಜನಿಕ ಹೊಣೆಗಾರಿಕೆಯ ಬಗ್ಗೆ ಅಂತೇಳಿ ಒಂದು ಸುತ್ತೋಲೆ ಹೊರಡಿಸಿದ್ದಾರೆ. ಅಂದರೆ ಏನು, ಅದರಲ್ಲಿ ಇವಾಗ ಏನು ಹೇಳ್ತಾನೆ, ಕಡ್ಡಾಯವಾಗಿ ಈ ಈ ಸಾರ್ವಜನಿಕ ಸಂದರ್ಶನ 10, ಅದರಲ್ಲಿ ಬರ್ತಕ್ಕಂಥ ಒಂದು ಸುತ್ತೋಲೆಯಲ್ಲಿ ಸುತ್ತೋಲೆ ನಂಬರ್ ಹೇಳ, ಆ ಸುತ್ತೋಲೆ ಒಂದು ಸುತ್ತೋಲೆ ಹೊರಡಿಸಿದ್ದಾರೆ. ಆ ಸುತ್ತೋಲೆನಲ್ಲಿ 11ನೇದು ಸುತ್ತೋಲೆ ನಂಬರ್ ಹೇಳ್ತೀನಿ ಇಲ್ಲಿ. ಇದು ನಗರಸಭೆ ಪುರಸಭೆಗಳ ಆಡಳಿತವನ್ನು ಚುರುಕುಗೊಳಿಸುವ ಹಾಗೂ ಸಾರ್ವಜನಿಕ ಹೊಣೆಗಾರಿಕೆಯ ಬಗ್ಗೆ ಸುತ್ತೋಲೆ ಸಂಖ್ಯೆ ಪೌನಿ/ADM/PA/9596, ಪೌರಾಡಳಿತ ನಿರ್ದೇಶನಾಲಯ, ಬೆಂಗಳೂರು, ದಿನಾಂಕ 18-1-1996. ಅಂದ್ರೆ ಅಲ್ಲಿಂದ ಇಲ್ಲಿವರೆಗೂ ಇದು ಚಾಲ್ತಿಗಿರ್ತಕ್ಕಂಥ ಒಂದು ಸುತ್ತೋಲೆ. ಇದ್ರ ಬಗ್ಗೆ ಇದು ಇಲ್ಲಿ ಏನು ಹೇಳ್ತೇನೆ, ನಾವು ಈ ಬಗ್ಗೆ ಈಗಾಗಲೇ ಎಲ್ಲ ಸರ್ಕಾರದ ಗಮನಕ್ಕೂ, ನಾನು ಕೌನ್ಸಿಲರ್ ಆಗೋಕ್ಕಿಂತ ಮುಂಚೆನೂ ಕೌನ್ಸಿಲರ್ ಆದಮೇಲೂ ಇದನ್ನು ಲೆಟ್ರು ನಾನು ಎಲ್ಲ ಜಿಲ್ಲಾಧಿಕಾರಿ, ಪೌರಾಡಳಿತ ಎಲ್ಲರಿಗೂ ನಾನು ಸುತ್ತೋಲೆನ ಲೆಟ್ರು ಬರೆದಿದ್ದೀನಿ. ಏನಂದರೆ, ಇದು ಒಂದು ಸಾರ್ವಜನಿಕ 3 ಗಂಟೆಯಿಂದ 5:30ವರೆಗೂ ಕೂತ್ಕೊಂಡು ಅದೇನು ಕಚೇರಿ ಇದು 11, ಇದರಲ್ಲಿ ಬರ್ತಕ್ಕಂಥ 15 ಸಾರ್ವಜನಿಕ ಸಂದರ್ಶನ ಸ್ಥಳೀಯ ದಿನ ಸಾಯಂಕಾಲ 3 ಗಂಟೆಯಿಂದ 5 ಗಂಟೆವರೆಗೆ ಸಾರ್ವಜನಿಕ ಭೇಟಿಗೆ ಅವಕಾಶ ನೀಡಬೇಕು. ಸಾರ್ವಜನಿಕರು, ಪೌರಾಯುಕ್ತರು, ಮುಖ್ಯಾಧಿಕಾರಿಗಳನ್ನು ಅವರುಗಳು ಗೈರು ಹಾಜರಿ ಇದ್ದಲ್ಲೂ ಕಚೇರಿಯ ವ್ಯವಸ್ಥಾಪಕರು ಚೀಟಿ ಮಾಡಿ, ಅಂದರೆ ಇದನ್ನು ಇದು ಭೇಟಿ ಮಾಡಬೇಕು. ಸಾಧ್ಯವಾದಷ್ಟು ಈ ಪೌರಾಯುಕ್ತರು ಹಾಗೂ ಮುಖ್ಯಾಧಿಕಾರಿಗಳು ಮತ್ತು ವ್ಯವಸ್ಥಾಪಕರು ಅಥವಾ ಕಂದಾಯ ಇವರೆಲ್ಲ ಏನು ಸಂಜೆ 3 ಗಂಟೆಯಿಂದ 5 ಗಂಟೆವರೆಗೆ ತಮ್ಮ ಕಚೇರಿಯಲ್ಲಿದ್ದು ಸಾರ್ವಜನಿಕ ಸಂದರ್ಶನವನ್ನು ನೀಡಬೇಕು. ಅಂದರೆ ಅರ್ಜಿಗಳನ್ನು ಸಾರ್ವಜನಿಕ ಕುಂದುಕೊರತೆಗಳನ್ನು ಇತ್ಯರ್ಥಪಡಿಸಬೇಕು. ಇಲ್ಲಿ ಹೇಳ್ತಾನೆ 11ರಲ್ಲಿ, ಸಾರ್ವಜನಿಕರಿಂದ ಬಂದ ಅರ್ಜಿಗಳಲ್ಲಿ ಈ ಮೇಲಿನ ಅಗತ್ಯ ದಾಖಲಾತಿಗಳು ಇದೆಯೇ ಇಲ್ಲವೇ ಎಂಬುದನ್ನು ಪರಿಶೀಲಿಸಿ ಕಚೇರಿಯ ವ್ಯವಸ್ಥಾಪಕರು, ಕಂದಾಯ ಅಥವಾ ಪ್ರಥಮ ದರ್ಜೆ ಸಹಾಯಕರು ಇವರೆಲ್ಲ ಏನು ಸೇರ್ಕೊಂಡು ಇವರೆಲ್ಲ ಏನು ಅಂತಂದರೆ ದಿನನಿತ್ಯ ಬರ್ತಕ್ಕಂಥ ಅರ್ಜಿಗಳನ್ನ ಅವನ್ನ ವಿಲೇಪಡಿಸ್ಬೇಕು. ಮತ್ತು ಪ್ರತಿ ತಿಂಗಳು ಇದನ್ನು ಅಪ್ಡೇಟ್ ಮಾಡಬೇಕು. ಇವರು ಯಾರಿಗೆ, DMAಗೆ, DCಗೆ ಇವರೆಲ್ಲ ಇದನ್ನು ಅಪ್ಡೇಟ್ ಮಾಡಬೇಕು. ಎಷ್ಟು ಅರ್ಜಿ ಔಟ್ಡೋರು ಇಂಡೋರು ಅಂದರೆ ವಿಲೇವಾರಿ ಮಾಡೋದನ್ನು ಇವರು ಪ್ರತಿ ದಿವಸ ಅದನ್ನು ಸಾರ್ವಜನಿಕರಿಗೆ ಉತ್ತರ ಕೊಡಬೇಕು ಇವರು ಅಂತ ಈ ಸುತ್ತೋಲೆಯಲ್ಲಿದೆ. ಆ ಸುತ್ತೋಲೆ ನಿಮಗೆಲ್ಲ ಒಂದು ಪ್ರತಿ ಕೊಟ್ಟಿದ್ದೀನಿ. ಮತ್ತು ಇಲ್ಲಿ ಇನ್ನೊಂದು ಹೇಳ್ತೇನೆ ನೋಡಿರಿ, ಪುರಸಭೆ ಪ್ರವೇಶ ದ್ವಾರದಲ್ಲಿ ಈ ಮೇಲಿನ ನಿಯಮಗಳನ್ನು ಒಳಗೊಂಡ ಫಲಕವನ್ನು ತಾಕೀತು ಮಾಡಿ ಅಲ್ಲಿ ಅಂಟಾಕ್ಬೇಕಾದೆ. ಆ ಫಲಕದಲ್ಲಿ ಇವನ್ನೆಲ್ಲ ಏನೇನು ಇಷ್ಟು ನಾವು ಔಟ್ಡೋರ್ ಏನು ಮಾಡಿ ಇದು ಪ್ರತಿದಿನ ಆಗೋದನ್ನು ಅವ್ರು ಅಪ್ಡೇಟ್ ಮಾಡಬೇಕು ಅಂತ ಅದರಲ್ಲಿದೆ. ಮತ್ತು ಈ ಬಗ್ಗೆ ಇತ್ತೀಚೆಗೆ ಚೀಫ್ ಸೆಕ್ರೆಟರಿ ಅವರು ಕೂಡ ಒಂದು ಆದೇಶ ಹೊರಡಿಸ್ತಾರೆ. ಈಗ ಒಂದು ತಿಂಗಳೇನಾಗಿದೆ ಅದು ಇದೆ ಏನಂತ, ಸಾರ್ವಜನಿಕ ಏನೇ ಬರೀ ಮೀಟಿಂಗ್ ಗೀಟಿಂಗ್ ಅಂತ ಹತ್ತ ಇತ್ತ ಹೋಗ್ತಾ ಇದ್ದರೆ ಸಾರ್ವಜನಿಕರ ಕೆಲಸ ಮಾಡೋರು ಯಾರು? 3 ಗಂಟೆಯಿಂದ ನೀವು 5:30 ಕೂತು ಕೆಲಸ ಮಾಡಬೇಕು ಕಡ್ಡಾಯವಾಗಿ ಅಂತ ಅವ್ರು ಸುತ್ತೋಲೆ ಕೂಡ ಹೊರಡಿಸಿದ್ದಾರೆ. ಮೊನ್ನೆ ಇದು ಒಂದು ತಿಂಗಳು ಒಳಗಡೆನೇ ಇದೆ ಅದು ಸುತ್ತೋಲೆ. ಇಷ್ಟೆಲ್ಲ ಇದ್ದರೂ ಕೂಡ ಯಾಕೆ ಅಧಿಕಾರಿಗಳು ಸಿರಾನಗರದಲ್ಲಿ ಬರೀ ಮೀಟಿಂಗ್ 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 ಅಂತ ಹೋಗ್ತಾರೆ, ಸಾರ್ವಜನಿಕರು ಕೆಲಸ ಮಾಡೋರು ಯಾರು? ಅದಕ್ಕೆ ನಾನು ಇವತ್ತು ಈ ಸುದ್ದಿಗೋಷ್ಠಿ ಕರೆಯ ಉದ್ದೇಶ ಅಷ್ಟೇ. ನಾವು ಇವಾಗ ಇದನ್ನು ಈಗ ಕೂಡ ಎಲ್ಲ ಬರೆದಿದ್ದು ಆಗಿದೆ. ನೆಕ್ಸ್ಟ್ ನಾನು ಬರೋ ಸಾಮಾನ್ಯ ಸಭೆಗೆ ಇದನ್ನು ಅಜೆಂಡಾದಲ್ಲಿ ಕೂಡ ತರ್ತಾಯಿದ್ದೀನಿ. ಇದೊಂದು ಸಾರ್ವಜನಿಕರ ಗಮನಕ್ಕಿರಲಿ. ಯಾಕೆಂದರೆ ಪ್ರತಿಯೊಬ್ಬರು ಇವಾಗೆಲ್ಲ ಕೇಳ್ತಾರೆ, ತಾವು ಕೂಡ ಮಾಧ್ಯಮ ಮಿತ್ರರು ಎಲ್ಲರೂ ಈ ಬಗ್ಗೆ ಇದನ್ನು ಕೂಡ ನೀವು ಅದನ್ನು ಸರ್ಕಾರದ ಗಮನಕ್ಕೆ ತರಬೇಕು. ಏನಾಗಿದೆ ಈಗ ಅಧಿಕಾರಿಗಳು ಇರ್ತಿಲ್ಲ, ಕೂರ್ತಲೇ ಇಲ್ಲ. ಮಧ್ಯಾಹ್ನ 3 ಗಂಟೆ ಆಗ್ತೀನಿ ಬರೀ ಮೀಟಿಂಗ್ ಮೀಟಿಂಗ್, ಏನನ್ನ ಕೇಳಿ ನನಗೆ ಆ ಮೀಟಿಂಗ್ ಇದೆ ಈ ಮೀಟಿಂಗ್ ಇದೆ, ಆಮೇಲೆ ಸ್ವಿಚ್ ಆಫ್ ಮಾಡಿಬಿಡ್ತಾರೆ. ಇದೆಲ್ಲ ಯಾಕೆ? ಅದಕ್ಕೋಸ್ಕರ ಇದು ಸಾರ್ವಜನಿಕರು ಗಮನಕ್ಕಿರಲಿ ಅಂಥೇಳಿ ಮತ್ತು ಈ ಬಗ್ಗೆ ನಾವು ಹೋರಾಟ ಕೂಡ ಮಾಡ್ತೀವಿ. ನಾವು ಎಲ್ಲ ದೊಡ್ಡ ದೊಡ್ಡವ್ರ ಗಮನಕ್ಕೆ ಏನಿದೆ ಅವ್ರ ಗಮನಕ್ಕೆ ಕೂಡ ನಾನು ತಂದಿದ್ದೀನಿ. ಸೊ ಇದನ್ನು ನಾವು ಒಂದು ಇವ್ರೇನಾದ್ರು ಬೇಗ ಈ ಬಗ್ಗೆ ಎಚ್ಚೆತ್ಕೊಂಡು ಕೊಡಲಿಲ್ಲ ಅಂದರೆ ನಾವು ಇನ್ನೇನು ಅವಕಾಶ ಎಲ್ಲ ನ್ಯಾಯಾಂಗ ಮೊರೆ ಹೋಗ್ಬೇಕಾಗ್ತದೆ. ಸಾರ್ವಜನಿಕ ಹಿತದೃಷ್ಟಿಯಿಂದ ನ್ಯಾಯಾಂಗ ಮೊರೆ ಅನಿವಾರ್ಯವಾಗ್ತದೆ. ಎಲ್ಲ ಸುತ್ತೋಲೆ ಇವಾಗ ಯಾವುದೋ ಆಸ್ತಿ, ಈ ಆಸ್ತಿ ಬಗ್ಗೆ ಸುತ್ತೋಲೆ ಜಾರಿಗೆ ಬರ್ತೈತೆ. ಎಷ್ಟೋ ಸುತ್ತೋಲೆಗಳನ್ನ ನೆಪ ಹೇಳ್ತಾರೆ, ಏನೋ ಇಂಥ ಸುತ್ತೋಲೆ ಇದೆಯಪ್ಪ ಸರ್ಕಾರದ ಆರ್ಡ್ರು ಅಂತಾರೆ. ಇಂಥ ಒಂದು ಪ್ರಮುಖವಾದ ಸಾರ್ವಜನಿಕ ಜವಾಬ್ದಾರಿ ಇರ್ತಕ್ಕಂಥದ್ದು ಯಾಕೆ ಇದು ಜಾರಿಗೆ ಬಂದಿಲ್ಲ? ಇದು ಓಲಿ ಇದಕ್ಕೆ ಅವ್ರು ಎಂಡಾರ್ಸ್ಮೆಂಟ್ ಕೊಡಲಿ, ಇದಿಲ್ಲ ಅಂತ ಅವ್ರಿಗೆ ನಮ್ಗೆ ಹಿಂಬರಹ ಕೊಡಲಿ, ಈ ರುಚಿ ಈ ಸುತ್ತೋಲೆ ನಮಗಿದು ಅಪ್ಲಿಕೇಬಲ್ ಇಲ್ಲ ಅಂತ ಎಂಡಾರ್ಸ್ಮೆಂಟ್ ಕೊಡಲಿ. ಯಾಕೆ ಇವೆಲ್ಲ ಇಂಥವ್ರ ಬಗ್ಗೆ ಯಾಕೆ ಯಾರೂ ಜವಾಬ್ದಾರಿ ತಗೊಳ್ತಿಲ್ಲ? ನಾನು ಎಷ್ಟೆಲ್ಲ ಪತ್ರ ಬರೆದಿದ್ದೀನಿ. ನನಗೆ ಇದು ನಾನು ಇದನ್ನು ಸಾರ್ವಜನಿಕರಿಗೆ ತರ್ತಕ್ಕ ಸರಿದಾನ ಸಾರ್ವಜನಿಕರ ಗಮನಕ್ಕೆ, ಯಾಕೆಂದ್ರೆ ನಾವು ಸುಮ್ಮನೆ ಕೂರ್ತಿಲ್ಲ, ನಾವು ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಬಂದಿದ್ದೀವಿ. ಜನಗಳಿಗೆ ಏನಾದರೂ ಒಂದು ಹೊಸದು ಕೊಡಲೇಬೇಕು, ಅಲ್ಲಿ ಶಿಸ್ತು ಬರಲೇಬೇಕು, ಆ ಕಚೇರಿಯಲ್ಲಿ ಶಿಸ್ತು ಬರಲಿ ಅನ್ನೋ ಒಂದು ಉದ್ದೇಶ. ಆದರೆ ಸ್ವಲ್ಪ ಸಹಕಾರದ ಕೊರತೆ ಇರೋದ್ರಿಂದ ಎಲ್ಲರಿಗೂ ನಾನು ಆದಷ್ಟು ಇದ್ರ ಬಗ್ಗೆ ಜಾಗೃತಿ ಮೂಡಿಸ್ತಾ ಇದ್ದೀನಿ. ಎಲ್ಲ ಸದಸ್ಯರು ಕೂಡ ನಮ್ಮ ಜೊತೆ, ಅಂದರೆ ಪಕ್ಷ ಬಿಟ್ಟು, ಇದು ಪಕ್ಷದ್ದು ವಿಚಾರ ಅಂತಲ್ಲ, ಇದೊಂದು ಊರಿನ ಒಂದು ಅಭಿವೃದ್ಧಿ. ಒಂದು ಅರ್ಜಿಗೆ ಬೆಲೆ ಸಿಕ್ಕಲಿಲ್ಲ ಅಂದರೆ ಅಲ್ಲೇ ಆಫೀಸ್ ಅದಿದ್ದು ಅದು ಜೀವಂತ ಅಲ್ಲ ಅನ್ನೋ ಅರ್ಥ ಅಷ್ಟೇ. ಅದಕ್ಕೋಸ್ಕರ ಆ ಒಂದು ಅರ್ಜಿಗೆ ಬೆಲೆ ಸಿಕ್ಕಬೇಕು, ಒಂದು ಅರ್ಜಿಗೆ ಬೆಲೆ ಸಿಕ್ಕಲಿ. ಈ ಸುತ್ತೋಲೆ ನಿಯಮ ಏನಿದೆ, ಸುತ್ತೋಲೆ ನಿಯಮದಂತೆ ಕಾಪಾಡಲಿ. ಇದು ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಅಷ್ಟೇ, ಇದನ್ನು ಅವರು ಖಂಡಿತ ಇದೊಂದು ಜವಾಬ್ದಾರಿ ಕೆಲಸ ಇದೆ ಎಲ್ಲರದು. ಸರ್ಕಾರಿ ಕೆಲಸ, ದೇವರ ಕೆಲಸ ಅದು ಬೋರ್ಡ್ ಹಾಕ್ತಾರೆ ಅಲ್ಲೆಲ್ಲ ಎಲ್ಲ. ಆದರೆ ಏನಿದು ನನಗೆ ಆಶ್ಚರ್ಯ ಆಗ್ತೈತೆ.
ನಡತೆಗೂ ಕೃತಿಗೂ ಏನು ವ್ಯತ್ಯಾಸ ಇದು ಅನ್ನೋದಕ್ಕೆ ಒಂದು ಭಾಳ ಬೇಜಾರಾಗಿ ನಾನು ಇದನ್ನು ಒಂದು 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 ಅಂತಿಮವಾಗಿ ಇದೆ. ಯಾಕೆಂದರೆ ನಾವು ಅಧಿಕಾರ ಇದ್ದು ಏನೂ ಮಾಡಲಿಲ್ಲ ಅನ್ನೋದಲ್ಲ, ನಾವು ಅದು ಮೊದಲಿಂದಲೂ ಈ ಬಗ್ಗೆ ಹೋರಾಟ ಮಾಡ್ಕೊಂಡು ಅರ್ಜಿ ವಿಲೇವಾರಿ ಹೋರಾಟ ಸಮಿತಿ ಕೂಡ ನಾವು ಮಾಡ್ಕೊಂಡಿದ್ದವರು, ನಮ್ಮೆಲ್ಲ ಕೆಲವು ಹಳೆ ಸ್ನೇಹಿತರಿಗೆಲ್ಲ ಗೊತ್ತು. ಆದರೆ ನಮ್ಮ ಕೈಲಾದಷ್ಟು ನಾವು ಮಾಡ್ಕೊಂಡು ಬಂದ್ವಿ. ಈಗ ಜನ ನಮ್ಗೆ ಅಧಿಕಾರ ಕೊಟ್ಟಿದ್ದಾರೆ, ನಾವೇನಾದ್ರು ಒಂದು ಜನಕ್ಕೆ ಇದನ್ನು ಚುರುಕು ಮುಟ್ಟಿಸಿ ಈ ಒಂದು ಸಾರ್ವಜನಿಕರ ಅಲೆದಾಟಕ್ಕೆ ಮುಕ್ತಿ ಕೊಡಬೇಕು ಅನ್ನೋ ಒಂದು ಅಂತಿಮ ಒಂದು ಇದಕ್ಕೆ ಬಂದಿದ್ದೀನಿ. ಈ ಬಗ್ಗೆ ಒಂದು ನಾವು ಇವರೇನಾದರೂ ಕೂಡಲೇ ಕ್ರಮ ತಗೊಂಡಿದ್ರೆ ನಾವು ನ್ಯಾಯಾಂಗ ಮೊರೆ ಹೋಗೋದು ಅನಿವಾರ್ಯ ಆಗ್ತೈತೆ. ನಾಳೆ ಆಗ ಅದಕ್ಕೆ ದಂಡ ನಷ್ಟ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಯಾರೇ ಆಗಿರಲಿ ಸಂಬಂಧಪಟ್ಟವರು ಅದು ಹೊಣೆಗಾರರಾಗ್ತಾರೆ ಅಂತೇಳಿ ನಾನು ಈ ಸಂದರ್ಭದಾಗ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಸರ್, ಇವಾಗ ಯಾವ ಇಲಾಖೆಯಲ್ಲಿ ಕೆಲಸ ಮಾಡ್ತಿಲ್ಲ ಅಂತ ಹೇಳ್ತಿದ್ದಾರೆ?
ಅಂದರೆ ಎಲ್ಲ ಇಲಾಖೆನಿದ್ದಾರೆ, ಪ್ರಮುಖವಾಗಿ ನಾನೀಗ ನಗರಸಭೆ ತಾಂಡಿದ್ದೀನಿ.
ನಗರಸಭೆಯಲ್ಲಿ ಯಾರು ಯಾರು ಯಾವ ಅಧಿಕಾರಿಗಳು?
ಯಾರೇ ಬರಲಿ, ಇವಾಗ ಹಿಂದಿಂದ ಈಗ ಪೌರಾಯುಕ್ತರು, ಈಗ ಹಾಲಿ ಪೌರಾಯುಕ್ತರಾಗಿರಲಿ, ನಮ್ಮ ರುದ್ರೇಶ್ ಅವರು ಹೇಳ್ತಾ ಬಂದೆ, ಅವ್ರು ಹೇಳ್ತಾರೆ ಇವಾಗ ನಾನು ನೋಡಪ್ಪ ನನ್ನ ಸುತ್ತಲೇ ಬಂದು ನನಗೆ ಮೀಟಿಂಗ್ ಕಾಲ್ ಮಾಡಿದ್ದಾರೆ, ಆ ಮೀಟಿಂಗ್ ಈ ಮೀಟಿಂಗ್ ಅಂತ ಓಡ್ತಾ ಇದ್ದಾರೆ. ನಾವೇ ಹೇಳೋದು ಅವ್ರಿಗೆ ಒಂದು ಏನಂದರೆ, ಅವರಾಗಿರಲಿ ಅಧ್ಯಕ್ಷ ಯಾರೇ ಇರಲಿ, ನಾನು ನಮ್ಮ ಪಕ್ಷದವರು ಅಂತಲ್ಲ, ಇಲ್ಲಿ ಪ್ರಮುಖವಾಗಿ ನಾನೇನು ಕೇಳ್ತಾನೆ ಸುಮಾರು ಸರಿ ಗಮನಕ್ಕೆ ತಂದಿದ್ದೀನಿ. ನನಗೆ ಮೇಲಾಧಿಕಾರಿಗಳು ಆದೇಶ ಐತೆ ಅಂತಾರೆ, ಅದಕ್ಕೆ ನಾನು ಇದನ್ನು ಜಿಲ್ಲಾಧಿಕಾರಿಗಳು ಗಮನಕ್ಕೆ ಬರಲಿ ಅಂತ. ಯಾಕೆಂದರೆ ಈಗ ನಾನು ಅವ್ರು ಏನಿದೆ ಅರ್ಥ ನನಗೆ ಅವ್ರು ಹೋಲಿ ಈ ಥರ ಹೇಳಿ ನಾನು ಫಲಕಗಳಿಗೆ ಹಾಕ ಮೂಮೆಂಟ್ ರಿಜಿಸ್ಟ್ರಲ್ಲಿ ಎಂಟ್ರಿ ಮಾಡೋಲ್ಲ. ಈಗ ಒಬ್ಬ ದಕ್ಷಾಧಿಕಾರಿ ಯಾರೇ ಆಗಿರಲಿ, ನಾನು ಹೇಳೋದೇನೆಂದರೆ ಅವ್ರಿಗೆ ಅವ್ರ ನಾಲೆಡ್ಜ್ಗೆ ಇದನ್ನು ಇಟ್ಕೊಂಡು ಯಾರೇ ಒಬ್ಬರು ದಕ್ಷ ಅಧಿಕಾರಿ ಅನ್ನೋನು ಒಂದು ಅರ್ಜಿಗೆ ಒಂದು ಹಿಂಬರಾನೆ ಕೊಟ್ಬಿಡಲಿ, ಏನು ತೊಂದರೆ ಇಲ್ಲ. ಯಾವ ಅರ್ಜಿ ಬರ್ತೈತೆ ಪ್ರತಿ ಅರ್ಜಿ ಔಟ್ಡೋರ್ ಇಂಡೋರ್ ಮೇಂಟೈನ್ ಮಾಡಬೇಕು, ಸ್ಟ್ರಿಕ್ಟಾಗಿ ಅವರು ಆ ಅರ್ಜಿಗೆ ಉತ್ತರ ಕೊಡಬೇಕು. ಅಟ್ಲೀಸ್ಟ್ ರಿಜೆಕ್ಟ್ ಮಾಡಿದ್ದೆ ಏನು ಕಾರಣ ಅಂತ ಅದ್ರ ಮೇಲೆ ತಿಳಿಸಿ ಆ ಒಂದು ದಿವಸಕ್ಕೆ ಕೊಡಬೇಕು. ಹಿಂಬರ ಕೊಡೋಕ್ಕೆ ತಿಂಗ್ಳುಗಟ್ಟಲೆ ಅವಶ್ಯಕತೆ ಇಲ್ಲ. ಸ್ಟಾಫ್ ಇಲ್ಲ, ಸ್ಟಾಫ್ ಮೇಲೆ ನಾವು ಬೇಕಾದ್ರೆ ಕ್ರಮ ತಗೊಳ್ಳೋಣ, ಕೊಡಬೇಕು. ಅವ್ರು ಮುಂದೆ ಕೂತ್ಕೊಂಡು ಇದ್ರ ಬಗ್ಗೆ ಏನಿದೆ ಏನಾಗಬೇಕು ಅನ್ನೋದು ಇದನ್ನು ನಮ್ಮ ಅಧ್ಯಕ್ಷ ಎಲ್ಲರೂ ಚರ್ಚೆ ಮಾಡಬೇಕಾದ ವಿಷಯ. ನನಗೆ ಸಕಾಲದಲ್ಲಿ ಸಿಗದೇ ಇರೋದ್ರಿಂದ ಸಿಗ್ತಾರೆ ಅಂದರೆ ಅಲ್ಲಿ ಜನ ಈಗ ಕ್ರೌಡ್ ಆಗುತ್ತೆ, ಜನ ನಮ್ಮೇಲೂ ತಬ್ಬಿಬ್ಬರು ಯಾಕೆ ಕಿಟ್ಟಪ್ಪ ಅಷ್ಟು ಗಂಟೆಗಟ್ಟಲೆ ಕೂತ್ಕೊಂತಾನೆ ಅನ್ನೋ. ಈಗ ನಾವು ಜನ ನಮ್ಮೇಲೂ ಏನಕ್ಕೆ ಕಿಟ್ಟಪ್ಪನೇ ಬರೆಯಲ್ಕೊಂಡು ನಾನು ಇವತ್ತುವರೆಗೂ ಯಾವುದೇ ಸ್ವಾರ್ಥದ ಕೆಲಸಕ್ಕೆ ಅವ್ರ ಮುಂದೆ ಕೂತಿಲ್ಲ. ನಾನು ಈಗಲೂ ನನಗೆ ಎಷ್ಟೋ ನಾನು ಸ್ವಂತ ದುಡ್ಡಾಕಿ ಕೆಲಸ ಮಾಡಿದ್ದು, ನಾನು ಇನ್ನೂ ಬಿಲ್ ತಗೊಂಡಿಲ್ಲ. ನನಗೆ ಸಣ್ಣ ಪುಟ್ಟ ಅವ್ರನ್ನ ಕೇಳಿಲ್ಲ, ಯಾವುದು ಬಿಲ್ ಬರ್ಸ್ಕೊಂಡಿಲ್ಲ, ಯಾವುದೇ ಖಾತೆ ಬರ್ಸ್ಕೊಂಡಿಲ್ಲ. ನಾನು ಯಾವುದು ಇವತ್ತುವರೆಗೂ ನಗರಸಭೆಯಿಂದ ಯಾವುದೇ ಒಂದು ಸೈಟ್ ಕೂಡ ನಾನು ಸ್ವಂತಕ್ಕೆ ಮಾಡ್ಕೊಂಡಿಲ್ಲ. ನಾನು ಕಾನೂನು ಹೋರಾಟ ಮಾಡ್ಕೊಂಡು ಜುಡಿಷಿಯಲ್ಲ ನಮ್ಮ ಕೈಲಾದಂಥ ಜನಗಳಿಗೆ ಸಹಾಯ ಮಾಡಿ ಅವ್ರು ಕೊಟ್ಟಂಥದ್ರಲ್ಲಿ ನಾವು ಅವ್ರಿಗೆ ಉಳಿಸಿ ನಾವು ಆ ಥರ ಜನ ಅವ್ರ ಪ್ರೀತಿ ವಿಶ್ವಾಸ ತಗೊಂಡು ಮಾಡ್ಕೊಂಡಿದ್ದೀವಿ. ಬಿಟ್ಟರೆ ಕಾನೂನುಬದ್ಧವಾಗಿ ಹೋರಾಟ ಮಾಡಿದ್ವಿ, ಕಾನೂನುಬದ್ಧವಾಗಿ ದುಡ್ದಿದ್ದೀವಿ ಅಷ್ಟೇ. ಬಿಟ್ಟರೆ ನಾನು ಮಾತ್ರ ಯಾವುದೇ ರೀತಿ ಅಕ್ರಮವಾಗಿ ನಾವು ಸಂಪಾದನೆ ಮಾಡಿಲ್ಲ. ಯಾರಾನ ಇದು ದಾಖಲೆ ಕೊಟ್ಟು ಈಗಳಪ್ಪ ನೀನು ಇಂಥದ್ದು ಮಾಡಿದ್ದೆ ಅಂದರೆ ಅವತ್ತೇ ನಾನು ಬಿಟ್ಟು ಹೋಗ್ತೀನಿ ನಗರಸಭೆನ.
ಅದು ಇದು ಒಂದು. ಎರಡನೇದು ಏನಂತ ಅಂದರೆ, ಈಗ ನಾವು ಅವ್ರಿಗೆ ಅಕಸ್ಮಾತ್ ಯಾಕೆ ಹಗ್ಲಲ್ಲ ಅಲ್ಲಿ ಕೂತ್ಕೊಂಡಾಗ ಬೇರೆಯವ್ರ ಕೌನ್ಸಿಲರು ತಪ್ಪು ತಿಳ್ಕೊಂತಾರೆ ನನ್ನ. ನಾನು ಹೋಗಿ ಕೂತ್ಕೊಂಡ್ರೆ ಇವಾಗ ಏನಾಗ್ತಾರೆ, ನಮಗೆ ನೋವು. ಇವಾಗ time to time ಇಲ್ಲ ಮೇಂಟೆನೆನ್ಸು, ಆ ಡಿಸಿಪ್ಲಿನ್ ಬ್ರೇಕ್ ಆಗಿರೋದಕ್ಕೆ ನಾವು ಬಂದಿರೋದು ಡಿಸಿಪ್ಲಿನ್ ತರೋಕ್ಕೆ. ಅವ್ರು ಮಾಡಲಿಲ್ಲ ಅಂದರೆ ನಾನು ಖಂಡಿತ ಡಿಸಿಪ್ಲಿನ್ ಬರೋದಕ್ಕೆ ಅನಿವಾರ್ಯ ಆಗ್ತದೆ. ನಾವೀಗ ಶಾಸಕರು ಈಗಾಗಲೇ ಒಂದು ಸರಿ ಸುಮಾರು ಸತಿ ಹೇಳಿದ್ದೀನಿ, ಇನ್ನೊಂದೆರಡು ಸತಿ ಈ ಬಗ್ಗೆ ಅವ್ರ ಗಮನಕ್ಕೆ ಲಿಖಿತವಾಗಿ ತಂದು ನಾನು ಖಂಡಿತ ಇದನ್ನು ನಾನು ಯಾರಾದರೂ ಇದು ಅವರು ಯಾರು ಬಗೆಹರಿಸ್ತಿದ್ರೆ ಸಂಬಂಧಪಟ್ಟವರು, ನಾನು ಖಂಡಿತ ಇದನ್ನು ನಾನು ನ್ಯಾಯಾಂಗದ ಮುಖಾಂತರ ಸಾರ್ವಜನಿಕರು ನ್ಯಾಯ ಕೊಡ್ತೀನಿ ಅಂತ ನಾನು ಹೇಳ್ತಾ ಇದ್ದೀನಿ ಈ ಸಂದರ್ಭದಲ್ಲಿ ಅಷ್ಟೆ.
ಅಂದ್ರೆ ಆಯುಕ್ತರು ಸರಿಯಾದ ಟೈಮ್ ಕೆಲಸ ಮಾಡ್ತಿಲ್ಲ ಅಂತ ಹೇಳ್ತಾರೆ
ಅಂದರೆ ಮಾಡ್ತಾರೆ, ಅದೇ ಸ್ವಲ್ಪ ಜವಾಬ್ದಾರಿಯಿಂದ ಇನ್ನೂ ಹೆಚ್ಚಿನ ಜವಾಬ್ದಾರಿ ವಹಿಸ್ಬೇಕಾಗ್ತೈತೆ ಅವರು.
ಸರ್. ನೀವು ಜನಪ್ರತಿನಿಧಿ ಅಲ್ವಾ ಸರ್?
ಇನ್ನು ಹೌದು,
ಈಗ ನಿಮಗೆ ಕೇಳೋಂಥ ಪ್ರಯತ್ನ ಯಾಕೆ ಮಾಡ್ತಿಲ್ಲ ನೀವು ಕೇಳ್ತಾರೆ.
ಮಾಡಲ್ಲ ಅಂದರೆ ಅದು ಇರೋದೇ ಇಲ್ವಲ್ಲ, ಬರೀ ಸಿಟ್ಟಿಂಗ್. ಈಗ ನೋಡಿರಿ, 3 ದಿವಸ ಮನೆಯಲ್ಲ, 3 ದಿವಸ ಮೀಟಿಂಗು, ಶನಿವಾರ ಭಾನುವಾರ ರಜಾ. ಫೋನ್ ಈಗ ಸರಿಯಾಗಿ ಸಕಾಲದಲ್ಲಿ ಅವರು ಚರ್ಚೆ ಮಾಡಿದಾಗ ಕೂತ್ಕೊಂಡು ನಾವೇನು ಮಾಡೋಕ್ಕಾಗ್ತದೆ? ನಮ್ಮದು ಒಂದು ರೀತಿ ಈಗ DCಗಳಿಗೆ ದೂರು ಕೊಟ್ಟಿದ್ದೀವಲ್ಲ, ಎಲ್ಲ ಬರ್ದು ನಾನು ಪೌರಾಡಳಿತಕ್ಕೆಲ್ಲ ಬರ್ದೀನಿ, ಬರೀ ಕಾನೂನು ನಿಯಮಾನುಸಾರ ಕ್ರಮ ಕೈಗೊಳ್ಳಿ ಅಷ್ಟೇ. ಎಷ್ಟೋ ಜನ ಹೇಳ್ತಾರೆ ನನ್ನ ಮೇಲಧಿಕಾರಿಗೆ ಬರೀ ಏನಿಲ್ಲ ಇದು. ಬಟ್ ನಾವು ಒಂದು ನ್ಯಾಯಾಂಗ ವ್ಯವಸ್ಥೆಗೆ ಹೋಗ್ಬೇಕಾದ್ರೂ ಕೂಡ, ಜುಡಿಷಿಯಲ್ ಸಪೋರ್ಟ್ ತಗೋಬೇಕಾದ್ರೂ ಕೂಡ, ನಾವಿಲ್ಲಿಂದ ಕೊಡ್ತಕ್ಕಂಥ ದೂರುಗಳು ಅವು ಪ್ರಮಾಣ ಮೀರಿದೆ ರೇಷಿಯೋ, ಆ ರೇಷಿಯೋ ಲಿಮಿಟ್ ಕ್ರಾಸ್ ಆಗಿದೆ ದೂರಿದ್ದು. ಆ ಒಂದು ಪ್ರಮಾಣ ಮೀರಿರೋದಕ್ಕೆ ನಾನು ಇವತ್ತು ಸುದ್ದಿಗೋಷ್ಠಿ ಕರೆದು ನೆಕ್ಸ್ಟು ಸಭೆಗೂ ತಂದು ಇದೆಲ್ಲ ಡಾಕ್ಯುಮೆಂಟೇಷನ್ ನಾವು ಮಾಡಿ ನಾವು ಕಾನೂನು ಕ್ರಮಕ್ಕೆ ಮುಂದಿನ ನಾವು ಕಾನೂನು ಕ್ರಮಕ್ಕೆ ನಾವು ನ್ಯಾಯಾಂಗ ಬರ ಹೋಗ್ತೀವಿ ಅಷ್ಟೇ. ಅದೇ ಅನಿವಾರ್ಯ.
ಈಗ ಎಲ್ಲ ನಗರಸಭಾ ಸದಸ್ಯರಿಗೂ ಕ್ಷೇತ್ರ ಹಿಂದುಳಿದಿರೋದು ನೀವು ಕೆಲಸ ಮಾಡೋದಕ್ಕೆ ಅವಕಾಶ ಸಿಗ್ತಾ ಇಲ್ಲ.
ಹೌದು
ಸಂಪೂರ್ಣವಾಗಿ ಸಾರ್ವಜನಿಕರ ಸಮಸ್ಯೆಗಳು ಸ್ಪಂದಿಸೋಕ್ಕೆ ಕಡಿಮೆ ಕಾಲಾವಕಾಶ ಇರೋದ್ರಿಂದ ಅಧಿಕಾರಿಗಳು ನಿಮ್ಮ ಕೈಗೆ ಸಿಗ್ದಲೇ ನಿಮ್ಮ ಕ್ಷೇತ್ರ ಹಿಂದುಳಿತಾ ಇದೆ.
ಹೌದು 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 ಹೌದು. ಎಲ್ಲ ಕ್ಷೇತ್ರ ನಂದೊಂದು ಊರೇ ಅಂತ ನಾವು ಗೆದ್ದಿರ್ಬೋದು. ನನಗೆ ಈಗ ಊರಲ್ಲೆಲ್ಲ ಬರ್ತಾರೆ ನೋಡ್ರಿ ಪ್ರಮುಖ.
ಅಲ್ಲ, ಅದರಲ್ಲೂ ಇವಾಗ ನಿಮ್ಮ ಅಂಡರ್ ಕ್ಷೇತ್ರಗಳು
ಇವಾಗ ನೀವೇ ಒಂದು ನಮ್ಮ ವಾರ್ಡ್ನಾಗ ಗೆದ್ದಿರ್ತೀರ, ಆಸ್ತಿ ಬೇರೆ ಕಡೆ ಇರ್ತೈತೆ, ಅಥವಾ ಅಲ್ಲಿ ಗೆದ್ದಿರ್ತೀರ, ನಮ್ಮ ಆಸ್ತಿ ನನ್ನ ವಾರ್ಡ್ನಾಗ ಇರುತ್ತೆ. ಆ ಒಂದು ಈಗೋನೆಸ್ ಬಿಟ್ಬಿಡ್ಬೇಕು ಸದಸ್ಯರು. ಗೆದ್ದಾಗ ಎಲ್ಲ ಸದಸ್ಯರು ಎಲ್ಲ ವಾರ್ಡ್ಗಳು ಅಭಿವೃದ್ಧಿ ವಿಚಾರ ಬಂದಾಗ, ಸಾರ್ವಜನಿಕ ಸಂಪರ್ಕ ವಿಷಯ ಬಂದಾಗ ಎಲ್ಲರೂ ಮಾಡಬೇಕು.
ಇರಲಿ, ಎಲ್ಲ ವಾರ್ಡ್ ಸದಸ್ಯರು
ಈಗ ಎಲ್ಲರೂ ಬಂದು ನಮ್ಮನ್ನು ಕೇಳ್ತಾರೆ, ನಾನು ಮಾಡಲ್ಲಪ್ಪ ನಿನ್ನ ವಾರ್ಡ್ ಕೌನ್ಸಿಲರ್ ಕೇಳು ಅಂತ ನನಗೆ ಹೇಳೋಕ್ಕೆ ಅದು ಆಗೋದಿಲ್ಲ. ಒಬ್ಬರು ಕೇಳೋದು ತಪ್ಪು ಅಂತನಲ್ಲ, ಅದು ಅಂಡರ್ಸ್ಟ್ಯಾಂಡಿಂಗ್ ಅಷ್ಟೇ. ಅದು ಏನಾಗುತ್ತೆ, ಒಂದು ಊರಿನ ಒಂದು ಅರ್ಜಿಗೆ ಪ್ರತಿಯೊಬ್ಬ ಪ್ರಜೆಯ ಹಕ್ಕು ಅದು. ಒಂದು ಅವರು ಅದನ್ನು ಪ್ರಶ್ನೆ ಮಾಡ್ತಕ್ಕಂಥದ್ದು, ಅದಕ್ಕೆ ಸಾಲ್ವೇಷನ್ ಹೋರಾಟ ಮಾಡೋದು ಪ್ರತಿಯೊಬ್ಬರದ್ದು ಹಕ್ಕು ಅದು. ನಾವು ಅಷ್ಟೇ, ನನ್ನ ಹಕ್ಕು ಅಂತ ನಾನು ತಿಳಿ ಇಲ್ಲಿ ಯಾವುದೇ ನಾನು ಯಾರನ್ನೂ ಉದ್ದೇಶ ಟಾರ್ಗೆಟ್ ಇಟ್ಕೊಂಡು ಒಂದು ಶಿಸ್ತು ಜವಾಬ್ದಾರಿ ಬರಲಿಲ್ಲ ಅಂದರೆ ನಾವು ಇಷ್ಟು ಏನು ಅದಕ್ಕೆ ಅರ್ಥನೂ ಇಲ್ಲ, ನಾವು ಗೆದ್ದು ಅಲ್ಲಿ ಒಂದು ಅರ್ಥನೇ ಇಲ್ಲ ಅದಕ್ಕೆ. ಆದ್ದರಿಂದ ನಾನು ಸುಮಾರು ಗಮನಕ್ಕೆ ತಂದಿದ್ದೀನಿ. ಅವರು ಕೆಲವರು ಏನಾಗ್ತಾ ಇರ್ತಾರೆ, ಇರ್ತೈತೆ ಹಿಂದೆ ಅಭಿವೃದ್ಧಿ ಮಾಡೋರನ್ನ ಸ್ವಲ್ಪ ಖಾಲಿ ಎಳೀತಾ ಇರ್ತೈತೆ, ಅದೆಲ್ಲ ಸಹಜ. ನಮ್ಮನ್ನೇ ಮೆಟ್ಟಿ ನಿಲ್ಲಬೇಕಾಗ್ತೈತೆ, ಹೋರಾಟ ಕಾನೂನು ಹೋರಾಟ ಮಾಡಲೇಬೇಕಾಗುತ್ತೆ. ಆ ಪರಿಸ್ಥಿತಿ ಈಗ ಬಂದಿದೆ. ಆದ್ದರಿಂದ ಅವರು ಕೂಡಲೇ ಎಚ್ಚೆತ್ಕೊಂಡಿದ್ರೆ ಕೂಡ ಎಚ್ಚೆತ್ಕೊಂಡು ಈ ಮುಂದಿನ ಸಾಮಾನ್ಯ ಸಭೆಗೆ ಈ ಬಗ್ಗೆ ನಾನು ಸಬ್ಜೆಕ್ಟ್ ಕೂಡ ಕೊಟ್ಟು ಚರ್ಚೆ ಮಾಡಿ ಅವರೇನಾದ್ರು ಕ್ರಮ ಬರಲಿಲ್ಲ ಅಂದರೆ ನಾನು ಮುಂದಿನ ಕಾನೂನು ಹೋರಾಟ ಏನೈತೆ ನಾನು ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಸಾರ್ವಜನಿಕರ ಗಮನಕ್ಕೂ ಇರಲಿ. ನಾವು ಈ ಬಗ್ಗೆ ಎಲ್ಲ ಸದಸ್ಯರು, ನಮ್ಮೆಲ್ಲ ಮಾಧ್ಯಮ ಮಿತ್ರರ ಗಮನಕ್ಕೆ ತರ್ತಾ ನಾನಿವತ್ತು ಹೇಳಿ.
ಈಗ ಕೃಷ್ಣಪ್ಪರೇ ಅವರು ಎಷ್ಟು ದಿನ ಆಫೀಸಿಗೆ ಬಂದಿದ್ದಾರೆ?
ಹೌದು ಸರ್.
ಅಂದರೆ ಒಂದು ಕಳೆದ 15 ದಿವಸದಿನ ಸರ್, ಒಂದು 5-6 ದಿವಸ ಆಗಿರ್ಬೋದು ಸರ್.
15 ದಿವಸ ನಾನು ಹೇಳ್ತೇನೆ, ಬೇರೆ ಬಿಡಿ.
ರಜಾ ಮೀಟಿಂಗ್ ತೆಗೆದ್ರೆ.
ಟ್ರೈನಿಂಗ್ ಅಂತ ಮೈಸೂರು ಹೋದ್ರು, ಅವರು ರಜಾ ಹಾಕೊಂಡು ಅವ್ರ ಪರ್ಸನಲ್ ಅವ್ರ ಕೆಲಸಕ್ಕೆ ಹೋದ್ರು.
ಹೌದು ಸರ್, ಹೌದು. 3 ದಿವಸ ಹೋದರು. ಹೌದು ಹೌದು ಸರ್,
ಹಿಂಗಾದಾಗ ಒಂದು 3 ದಿನ 4 ದಿನ ಬಂದವ್ರೆ.
ಹೌದು ಸರ್,
ಅದರಲ್ಲಿ ತಿರುಗಿ ಮತ್ತೆ ಕೋರ್ಟು ಅಂತಂದು ತಿರುಗಿ ಹೋದ್ರು.
ಹೌದು ಸರ್. ನಿನ್ನೆ ಎಲ್ಲ ಸ್ವಿಚ್ ಆಫ್. ನಿನ್ನೆ ನಾವು ಈಗ ನಮ್ಮ ಜನಗಳು ಬಂದಾಗ ಒಂದು ಈಗ ಇನ್ಚಾರ್ಜ್ ಅವರು ಇನ್ಚಾರ್ಜ್ ಒಂದು ದಿವಸ ಅವರು ಆಡಳಿತದಲ್ಲಿ ಇಲ್ಲ ಅಂದರೆ ಇನ್ಚಾರ್ಜ್ ಕೊಟ್ಟು ಹೋಗ್ಬೇಕು ಸರ್.
ಸ್ವಿಚ್ ಆಫು ಬಂದಾಗ ಅಲ್ಲಿ ಒಂದು ಕೆಲಸ ಆಗಲ್ಲ, ಪ್ರತಿಯೊಂದು ಇನ್ಚಾರ್ಜ್ ಕೊಟ್ಟೋಗ್ಬೇಕು.
ಆ ಬಗ್ಗೆನೂ ಇಲ್ಲ, ಅಲ್ಲಿ ಯಾರು ರೆಸ್ಪಾನ್ಸಿಬಿಲಿಟಿ ಅನ್ನೋದಿಲ್ಲ.
ಇಲ್ಲ, ಹಂಗೆ ಆದಾಗ ಅಲ್ಲಿ ಆಡಳಿತ ಯಂತ್ರ ಖುಷಿ ಅಲ್ವಾ?
ಹೌದು ಸರ್, ಹೌದು, 100% ಆಗುತ್ತೆ ಸರ್. ಅದಕ್ಕೆ ಅವ್ರಿಗೆ ಜಾಗೃತಿ ಮೂಡಿಸ್ತಾ ಇದ್ದೀನಿ ನಾನು. ಇವತ್ತೇನು ಹೇಳಿದ್ದೀನಿ, ಅಲ್ಲೆಲ್ಲ ಮನವಿ ಕೊಟ್ಟಿದ್ದೀನಿ ಸರ್. ನೋಡಿ, ಇಲ್ಲೇ ಕೊಟ್ಟಿದ್ದೀನಿ, ಅವ್ರಿಗೂ ಅಧ್ಯಕ್ಷರಿಗೂ ಕೊಟ್ಟಿದ್ದೀನಿ, DC ಅವ್ರಿಗೆ ಕೊಟ್ಟಿದ್ದೀನಿ.
ಅಲ್ಲ, ಕೊಟ್ಟು ನಿಮ್ಮ ಮನವಿ ಕೊಟ್ಟು ನಿಮ್ಮ ಬಗ್ಗೆ ನಾನು ಹೇಳ್ತಾ ಇಲ್ಲ.
ಹೌದು ಸರ್, ಹೌದು, ತುಂಬ ಕೆಟ್ಟಿದೆ ಸರ್, ತುಂಬ.
ಇವತ್ತು ಅಲ್ಲಿ ಆಗ್ತಾ ಇರೋ ಪರಿಸ್ಥಿತಿ ಬಗ್ಗೆ ನಾನು ಹೇಳ್ತಾ ಇರೋದು.
ಈಗ ವಾತಾವರಣ ಕೆಡಬಾರ್ದು ಸರ್.
ಈಗ 15 ದಿವಸದಲ್ಲಿ ನಿಮ್ಮ ಊರಲ್ಲಿ 5 ದಿನ ಇದ್ದು ಇನ್ನು 10 ದಿನ ಇಲ್ಲ ಅಂದಾಗ ಒಂದು ನಗರದ ಏನು ಸಣ್ಣ ನಗರ ಏನಲ್ಲ ಇದು, 1 ಲಕ್ಷ ಒಬ್ಬ ಬರ್ತಾರೆ.
ಹೌದು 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 ಸರ್. ಈಗ ತುರ್ತು ಪಾಪ ಲೋನಿಗೆ ಬರ್ತಾರೆ, ಈಗ ಬ್ಯಾಂಕುಗಳಿಗೆ ಅವ್ರು ಏನೋ ಇವರು ಇವಾಗ ಬ್ಯಾಂಕುಗಳು ಸಾಲಕ್ಕೆ ಬರ್ತಾರೆ, ಅಲ್ಲಿ ಒಂದು ಎಕ್ಸ್ಟ್ರಾಕ್ಟ್ ಕೊಡಬೇಕಾಗ್ತೈತೆ, ಅಥವಾ ಅವ್ರು ಏನೋ ಒಂದು ಡಾಕ್ಯುಮೆಂಟೇಶನ್ ಅಲ್ಲಿ ಸ್ಪನ್ಸರು. ಈಗ ಆ್ಯಕ್ಚುಲಿ ಇವತ್ತಿನ ಆಧುನಿಕಕ್ಕೆ ಹೆಂಗೆ ಅಂದರೆ ಎಲ್ಲ ಆನ್ಲೈನ್ ಆಗಬೇಕು. ಓನ್ಲಿ ಫಾಸ್ಟಲ್ಲಿ ಬಂದು ಅವ್ರನ್ನ ಕರೆದು ನೀನು ಏನಕ್ಕೆ ಬಂದಿದ್ಯಾ, ನಿನ್ನ ಕೆಲಸ ಏನು, ನೀನು ಕಂದಾಯ ಕಟ್ಟಕ್ಕೆ ಬಂದಿದ್ಯಾ, ನೀನು ಕೂತ್ಕೋ ಇಲ್ಲಿ, ನೀನು ಕಡೆ ಅವ್ರದ್ದು ಕೆಲಸ ಮಾಡಿಕೊಡು, ಒಂದು ಶಿಸ್ತು ಅಲ್ಲೇ ಪ್ರಾಥಮಿಕ ಅಂತಲೇ ಅಲ್ಲಿ ಇದಾಗಿದೆ. ನಾನು ನನ್ನ ಪಕ್ಷ ಅಂತ ಹೇಳ್ತೀನಿ, ಎಲ್ಲ ಸದಸ್ಯರು ಕೂಡ ಇದ್ರ ಬಗ್ಗೆ ಜಾಗೃತಿ ಮೂಡಿಸ್ಲಿ. ನಾನು ಬುಕ್ ಬರೆದಿದ್ದೀನಿ ಈ ಬಗ್ಗೆ, ಎಲ್ಲರಿಗೂ ಗೊತ್ತು. ಆದರೆ ಅದು ನನಗೆ ಅಟ್ಲೀಸ್ಟ್ ಒಂದು ಸ್ವಲ್ಪ ಅದು ಕಾರ್ಯೋನ್ಮುಖಕ್ಕೆ ಬರಲೇಬೇಕು ಅನ್ನೋದು ನನ್ನ ಆಸೆ ಅಷ್ಟೇ. ಆದ್ದರಿಂದ ಈಗ ಇದನ್ನು ಜಾಗೃತಿ ಅಂದರೆ ಇದು ನಡೀತಿರೋದು ಮಾತ್ರ ಅವರು ಪಾರದರ್ಶಕ ಆಡಳಿತ ಅಂತ ಹೇಳ್ತಾರೆ, ನನ್ನ ದಕ್ಷತೆ ಅಂತ ಎಲ್ಲ ಹೇಳ್ತಾರೆ. ಆದರೆ ದಕ್ಷತೆ ಎಲ್ಲಿ ಬರಬೇಕು?
ಅದನ್ನ ಕೇಳ್ತಾ ಈ ಕಚೇರಿಗೆ ಅಧಿಕಾರಿ ಬರಲ್ಲ ಅಂದರೆ ಬೇರೆ ಯಾರು ಕೆಲಸ ಮಾಡ್ತಾರ?
ಅದೇ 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 ದಕ್ಷತೆಯಲ್ಲಿ, ಪ್ರಾಮಾಣಿಕತೆಯಲ್ಲಿ. ಈಗ ಇನ್ಚಾರ್ಜ್ ಕೊಟ್ಟು ಮಾಡಬೇಕು ಅವರು ಇವಾಗ.
ಇನ್ಚಾರ್ಜ್ ಈಗ ಯಾರು ಚಾರ್ಜ್ ಅವರು ಇದು ಮಾಡ್ತಾರೆ.
ಹಾಂ ಸರ್, ಈಗ ನಾನು ಹೇಳಿದ್ದೀನಿ, ಈಗ ಇವ್ರ ಕಚೇರಿ ಆದೇಶದಲ್ಲಿರೋ ಪ್ರತಿಯೊಬ್ಬರು ಅವ್ರ ಕೆಳಾಧಿಕಾರಿಗಳು ಬರಲ್ಲ, ಸ್ಪಂದಿಸಲ್ಲ ಅಂದರೆ ಅವರು ಸೇರಿ ನಾವು ಪಾರ್ಟಿ ಮಾಡೋಣ, ನಾವೆಲ್ಲರೂ ಮಾಡೋಣ.
ಹೌದು.
ನಾನು ಅದೇ ಹೇಳ್ತಿರೋದು, ಅವ್ರ ಮೇಲಾಧಿಕಾರಿ ಏನಿದ್ದಾರೆ ಅವರು ಕರೆಕ್ಟಾಗಿ ನಮ್ಗೆ ಎಂಡಾರ್ಸ್ಮೆಂಟ್ ಕೊಡಬೇಕು. ಈಗ ನಾವು ಕೂತ್ಕೊಂಡು ಸಿಟ್ಟಿಂಗೇ ಕೊಡ್ತಿಲ್ಲ ಅಂತ ಈಗ ನನ್ನ ಜೊತೆಗಿರ್ತಾರೆ, ನಾನು ಮಾತಾಡ್ತಿರ್ತೀನಿ, ಆದರೆ ಕೆಲಸ ಆಗಲಿಲ್ಲ ಅಂದರೆ ನಾನೇನು ಮಾಡೋಣ? ಈಗ ಕಿಟ್ಟಪ್ಪ ಯಾಕೆ 24 ಗಂಟೆ ಕೂತ್ಕೊಂತಾನೆ ಅಂತ ಎಷ್ಟೋ ಜನ ಕೇಳಿದ್ದಾರೆ, ಆ ನೋವು ನನಗಿದೆ. ಇವಾಗ ನೀನು ಕೆಲಸ ಮಾಡ್ದಿದ್ದ ನಾನೇನು ಮಾಡೋಣ? ಈಗ ನೀನು ಸರ್ ನಿಮ್ಮ ಕೆಲಸ ಮುಗಿದ ತಕ್ಷಣ ಖಾಲಿ ಮಾಡಿ ಅಂತ ಬೋರ್ಡ್ ಹಾಕ್ತಾರೆ, ಹಾಕ್ರಿ ಅಂತ ಹೇಳಿದ್ದೀನಿ, ಇನ್ನೂವರೆಗೂ ಬೋರ್ಡ್ ಹಾಕಿಲ್ಲ. ನೀವು ಯಾರನ್ನ ಈಗ ಅಪಾಯಿಂಟ್ಮೆಂಟ್ ಕೊಡಿರಿ, ಓಲಿ ಕೌನ್ಸಿಲರ್ಸ್ಗೆ ಒಂದು ಟೈಮಿಂಗ್ಸ್ ಫಿಕ್ಸ್ ಮಾಡಿರಿ, ಇಲ್ಲ ಸಾರ್ವಜನಿಕರಿಗೆ ಒಂದು ಟೈಮಿಂಗ್ಸ್ ಫಿಕ್ಸ್ ಮಾಡಿ. ನೀವು ಒಂದು ಡಿಸಿಪ್ಲಿನ್ ಬೇಡವಾ?
ಇನ್ನೊಂದು, ನಿಮ್ಮದು ಆಫೀಸ್ ಟೈಮಿಂಗ್ಸ್ ಎಷ್ಟಿಂದ ಎಷ್ಟೊತ್ತವರೆಗೆ ಸರ್?
ನಮ್ಮದು ಬೆಳಗ್ಗೆ 10:30ಯಿಂದ ಸಂಜೆ 5:30.
10:30 5:30.
ಹ್ಞೂ ಹ್ಞೂ
10:30ರಿಂದ 5:30 ಅಲ್ಲಿ ಯಾರೂ ಒಬ್ಬರು ಸಿಗಲ್ಲ.
ಹೌದು ಸರ್,
ನೀನು ಯಾವ ಇಲಾಖೆ ಇದ್ರಾಗ ಹೋದ್ರೂ ಒಬ್ಬರು ಇರಲ್ಲ.
ಹೌದು.
5:30 6 ಗಂಟೆ ಮೇಲೆ ಎಲ್ಲರೂ ಬರ್ತಾರೆ, 8:30 9 ಗಂಟೆ ಆದ್ಮೇಲೆ ಬರ್ತಾರೆ.
ಹ್ಞೂ ಹೌದು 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 ಸರ್, ತಪ್ಪು, ನೀವು ಹೇಳೋದು ಕರೆಕ್ಟು.
ಇದು ಯಾವ ಆಡಳಿತ ನಿಮ್ಮದು?
ಏನಾಗಿರುತ್ತೆ ಈಗ ಅದೇ ಹೇಳ್ತೀವಲ್ಲ ಸರ್, ಪರಿಸ್ಥಿತಿ ಅಲ್ಲಿ ಹೆಂಗೆ ಹೊಂದ್ಕೊಳ್ಳೋದು ಅಂತಂದರೆ ಅಲ್ಲ, ಏನಾಗಿದೆ ಈಗ ಬರಲ್ಲ.
ಅಂದರೆ ಅಲ್ಲಿ ಬರಲ್ಲ, ಯಾವ್ದು ಏನು ಬರುತ್ತೆ?
ಹೌದು, ಸಾರ್ವಜನಿಕ ಈಗ ನೀವು ತಪ್ಪು ಮಾಹಿತಿ ಹೋಗುತ್ತೆ. ಅದೇ ನೀವು ಈಗ ಅನೌನ್ಸ್ ಮಾಡಬೇಕು ಸರ್. ಇವರು ನಾಮಫಲಕದಲ್ಲಿ ಇವಾಗ ಮೂವ್ಮೆಂಟ್ ರಿಜಿಸ್ಟರ್ ಇರ್ತೈತಿ, ನಾನು ಇಂಥ ಕಡೆ ಹೋಗ್ತಾ ಇದ್ದೀನಿ, ಆಗ ಅಕಸ್ಮಾತ್ ಲೇಟ್ ಆಯಿತು, ನಾವು ಇಷ್ಟು ಗಂಟೆಯಿಂದ ವರ್ಕ್ ಮಾಡೋಣ, 8 ಗಂಟೆ 10 ಗಂಟೆವರೆಗೂ ಕೆಲಸ ಮಾಡಲಿ ಹೋಗಲಿ, ಆ ಥರ ಪಬ್ಲಿಕ್ ಬಿಟ್ಕೊಂಡೆ ಮಾಡಲಿ ಬಿಡ್ರಿ, ಅನೌನ್ಸ್ ಬಿಟ್ಕೊಂಡು. ನಾನು ಅದೇ ಹೇಳಿದ್ದೀನಿ ಸರ್.
ಯಾರೂ ಇರಲ್ಲ,
ಈಗ ನಾನು ಅದೇ ಅವ್ರ ಮುಂದೆ ವಾದ ಮಾಡ್ತಿರೋದಷ್ಟೇ. ಇವಾಗ ನೀವು ಬರಲ್ಲ ಎಲ್ಲೋ, ಅದನ್ನು ಜನಕ್ಕೆ ಮಾಹಿತಿ ಕೊಡಿ, ನೀವು ಸಾರ್ವಜನಿಕ ಮಾಹಿತಿ ಕೊಡಿ, ಏನಕ್ಕೆ ಅನ್ನೋದನ್ನ ಕೊಡಿ, ನೇರವಾಗಿ ಹೇಳ್ರಿ.
ಕೊಡಬೇಕು.
ಇವಾಗ ಎಷ್ಟು ಅರ್ಜಿ ಬಂತು, ಎಷ್ಟು ನಾವು ಇರೋದೇ ಒಂದು ಒಂದು ಆಡಳಿತ ನಡೆಯೋದೇ ಅರ್ಜಿಗಳಿಂದ.
ಹೌದು,
ಸಾರ್ವಜನಿಕ ಕುಂದುಕೊರತೆ ಅರ್ಜಿ ಅಂತ ಅದು ಇತಿಹಾಸದಿಂದ ಬಂದು ಒಂದು ಇಲಾಖೆ ಕರ್ತವ್ಯ ಸ್ಟಾರ್ಟ್ ಮಾಡೋದೇ ಅರ್ಜಿಯಿಂದ. ಆ ಅರ್ಜಿಗೆ ಬೆಲೆ ಇಲ್ಲ ಅಂದರೆ ಅದಕ್ಕೆ ಅರ್ಥ ಏನಿಲ್ಲ.
3 ತಿಂಗಳಾದ್ರೂ ಒಂದು ಕೆಲಸ ಆಗಲ್ಲ ನಗರಸಭೆಯಲ್ಲಿ ಅಂದರೆ ಏನಕ್ಕೆ ನಿಮ್ಮ ವಾರ್ಡಲ್ಲಿ?
ಹ್ಞೂ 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 ಹಾಂ. ಈಗ ಏನು ಹೇಳ್ತಾರೆ, ನಾನು ಒಳ್ಳೆಯವರು ರೆವಿನ್ಯೂ ವಸೂಲಿ ಮಾಡ್ತಾಯಿದ್ದೀವಿ, ಸರಿ, ನಾವು ಇಷ್ಟು ಪರ್ಸೆಂಟೇಜ್ ಈ ಸೊತ್ತು ಕೊಡ್ತಿದ್ದೀವಿ ಅನ್ನೋದು ಅಷ್ಟೇ ಮುಖ್ಯ ಅಲ್ಲ. ಹ್ಞೂ
ಅಲ್ಲಲ್ಲ, ಈಗ ರೆವಿನ್ಯೂ ವಸೂಲಿ ಬಗ್ಗೆ ಬಂದಾಗ ನಾನು ಇನ್ನೊಂದು ಪ್ರಶ್ನೆ, ಅಂಗಡಿಗಳು ಮುಗಿದು ಇಷ್ಟು ವರ್ಷ ಆದರೂ ಏನು ಕ್ರಮ ತಗೊಂಡಿಲ್ಲ.
ಹ್ಞೂ ಹ್ಞೂ ಹೌದು ಸರ್. ಹ್ಞೂ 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 ಹೌದು ಹೌದು.
ಅಲ್ಲಿ 10 ಲಕ್ಷ 15 ಲಕ್ಷ ಬಾಡಿಗೆ ಅಂತವ್ರನ್ನ ಬಿಟ್ಬಿಡ್ತೀರಿ, ಅವ್ರು ಬೀಗ ಹಾಕಲ್ಲ. ಯಾರೋ ಅಮಾಯಕರು, ಅವ್ರಿಗೆ ಯಾರಿಗೂ ಹೇಳೋರಿಲ್ಲ ಕೇಳೋರಿಲ್ಲ ಅಂತಂದ್ಬಿಟ್ಟು ಅಂಥವಕ್ಕೆ ಬೀಗ ಹಾಕೊಂಡ್ ಬಂದಿದ್ದೀರಿ.
ಹ್ಞೂ ಹೌದು. ಹ್ಞೂ ಹೌದು ಸರ್. ಹ್ಞೂ
3 ತಿಂಗಳು 4 ತಿಂಗಳಾಗಿದೆ ಬೀಗ ಹಾಕಿ, ಅವ್ರು ಯಾರೂ ಬಂದಿಲ್ಲ.
ಹೌದು
ಈ ಅದು ಯಾರ ಮೇಲೆ ಹಾಕ್ತೀರಿ ಈಗ?
ಸರ್, ಅದು ತಪ್ಪು. ಏನು ಗೊತ್ತಾ, ಒಂದು ಅಂಗಡಿ ಬೀಗ ಹಾಕ್ಬೇಕಾದ್ರೆ ಅವ್ನಿಗೆ ನೋಟಿಸ್ ಕೊಡಬೇಕಾಗುತ್ತೆ ಸರ್. ನಮ್ಮದ್ರಲ್ಲಿ ನೋಟಿಸ್ ಕೊಟ್ಟು ಅಂಗಡಿ ಒಳಗಡೆ ಏನು ಪರಿಸ್ಥಿತಿ, ಈಗ ಅವನೇನೋ ಕೊಳ್ಳೋದಕ್ಕೆ ಅಕಸ್ಮಾತ್ ಯಾವುದೋ ನಾಯಿ ಮರಿ ಒಳಗೆ ಸೇರ್ಕೊಂಡಿರ್ಬೋದಪ್ಪ, ಸತ್ತೋಗ್ಬೋದಪ್ಪ, ಯಾರೋ ಅಲ್ಲಿ ಮಲಿಕೊಂಡಿರ್ಬೋದು ಸೈಡಲ್ಲಿ ಸತ್ತೋಗ್ಬೋದಪ್ಪ, ಹುಷಾರಿ. ನಾನು ಹೇಳೋದು ಏನು ಬೇಕಾದ್ರೂ ಆಗ್ಬೋದು, ಏನೋ ತಂದು ಇಟ್ಟಿರ್ತಾರೆ, ಯಾರೋ ಒಂದು ಡಾಕ್ಯುಮೆಂಟ್ ಇಟ್ಟಿರ್ತಾರೆ. ನೀವು ಸಡನ್ನಾಗಿ ಬೀಗ ಹಾಕೋಕ್ಕೆ ಮುಂಚೆ ಒಂದು ಪ್ರಿಕಾಷನ್ ಕೊಟ್ಟು ಬೀಗ ಹಾಕಬೇಕು. ಏಕಾಏಕಿ ಬೀಗನೂ ಹಾಕಂಗಿಲ್ಲ, ಅದು ತಪ್ಪು. ನಾನು ಹೇಳಿದ್ದೀನಿ ಎಷ್ಟೋ ಸತಿ. ಅಂದರೆ ಸಲಹೆಗಳ್ನ ಏನು ಮಾಡ್ತಾರೆ ಅಂತಂದರೆ ಅದು ಒಂದೊಂದು ರೀತಿ ಯಾವುದೋ ಒತ್ತಡ ಪ್ರೆಷರ್ಗಳಿಗೆ.
ಅಲ್ಲ, ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ಅಂಗಡಿ ಮಳಿಗೆ ವಿಚಾರದಾಗೆ ಬಹಳ ಅವ್ಯವಹಾರ ನಡೀತಾ ಇದೆ.
ಹ್ಞೂ ಹಾಂ ಹ್ಞೂ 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 ಸರಿ ಸರ್, ಸರಿ ಸರ್.
ಅಮಾಯಕರನ್ನ ಬೀಗ ಹಾಕ್ತೀರಿ, ತಿರ್ಗಿ ಯಾರೋ ಬಂದರು ಅಂತ ಅಂದ್ಬಿಟ್ಟು ಅವ್ರು ಬೀಗ ಕೊಟ್ಟು ಅಂಗಡಿ ತೆಗೆಸ್ಬಿಟ್ಟು ಒಳಗೆ ಬಿಡ್ತಾ ಇದ್ದೀರಿ.
ಹಾಂ ಹ್ಞೂ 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 ಸತ್ ಅದು ಸಾರ್, ಇವರು ಆ ವಿಷಯದಲ್ಲಿ ಬಾಡಿಗೆ ಬೀಗ ಹಾಕೋ ಪ್ರೋಸೆಸ್ಸೇ ಇಲ್ಲ ಸರ್, ತಪ್ಪಿದೆ. ಬೀಗ ಜಡಿಯೋದು ಯಾವ ಥರ?
ಸರ್, ಈಗ ನೀವು 3 ಲಕ್ಷ 4 ಲಕ್ಷ ಇಲ್ಲ, 3 ತಿಂಗಳಾದ್ರೂ ಒಂದು ಅರ್ಜಿ ಕೊಟ್ಟೆ 3 ತಿಂಗಳ ಉತ್ತರ ಇಲ್ಲ, ತಿರುಗಿ ಕೆಳಕ್ಕೆ ಫೈಲೇ ಇಲ್ಲ ಅಲ್ಲಿ.
ಹ್ಞೂ ಬಿಟ್ಟರೆ ಪ್ರತಿಯೊಂದು ಬಗೆಹರಿತೆ ತಣ. ಹಾಂ ಹಾಂ ಇಲ್ಲ ಅಂತಾರೆ.
ಯಾಕೆ ನಾವು ಅಲ್ಲಿ ಮಾಡ್ತೀವಿ?
ಅದಕ್ಕೋಸ್ಕರ ಅಂತಿಮವಾಗಿ ಘಟ್ಟಕ್ಕೆ ಬಂದು ನಾನು ನಿಮಗೆ ಪ್ರಾರಂಭದಲ್ಲಿ ಹೇಳಿದ್ದೆ ಅಣ್ಣ, ಇದು ಅಂತಿಮ ಘಟ್ಟ. ಯಾಕೆಂದರೆ ನಾನು ವರ್ಷ ಆಯಿತು ನಾನು ಅಲ್ಲೇ ಗೆದ್ದು, ನಾನು ಇವಾಗ ಏನೇನೋ ನಾನು ಇದನ್ನೊಂದು ಮಾಡಲಿಲ್ಲ ಅಂದರೆ ಇದೊಂದು ನನ್ನ ಪ್ರಮುಖ ಕಾನ್ಸೆಪ್ಟ್. ನಾನೇ ಅರ್ಜಿ ಹೋರಾಟ ವಿಲೇವಾರಿ ಹೋರಾಟ ಸಮಿತಿ ಅಧ್ಯಕ್ಷ ಆಗಿದ್ದು ನಿಂದು 2001 ನಿಮ್ಗೆ ಹ್ಞೂ ಗೊತ್ತಾಯ್ತು.
ಎಲ್ಲ ವರ್ಷ ಆಯಿತು, 3 ವರ್ಷ ಮುಗ್ದೋಗೈತೆ, ಇನ್ನು 2 ವರ್ಷ ಇರೋದು.
ಈಗ ನಾನಿನ್ನು ಅದಕ್ಕೆ ಅಣ್ಣ ಇದನ್ನು ಸೋಮವಾರ ಅಣ್ಣ ಅಂತಿಮವಾಗಿ ಈ ಮೀಟಿಂಗ್ ಅಣ್ಣ ನಾನು ಹೇಳ್ತೀನಿ, ನಾವು ಪ್ರೋಸೆಸ್ಸು ಬಿಡಲ್ಲ, ಮಾಡ್ತೀನಿ.
ಹಾಂ, ನೀವು ವಿಲೇವಾರಿ
ಈ ಮೀಟಿಂಗಲ್ಲಿ ಒಂದು ಅಂತಿಮ ಇಬ್ಬರ ಅನ್ನೊಂದು ಈಗ ಅವರು ತುರ್ತು ಬೇಗ ಸಭೆ ಕರೀದಿದ್ರೆ ನಾವೆಲ್ಲ ಸೇರಿ ಸದಸ್ಯರು ಕೆಲವರು ಮಾತಾಡಿದ್ದೀವಿ, ಬೇಗ ಸಭೆ ಕರೆಸ್ಬಿಟ್ಟು ಚರ್ಚೆ ಮಾಡಿ.
ಕೃಷ್ಣಪ್ಪರೇ, ಈಗ ನಿಮ್ಮ ಕಾನೂನಿನ ಪ್ರಕಾರ ಎಷ್ಟು ದಿನಕ್ಕೊಂದು ಸಭೆಯನ್ನು ಮಾಡಬೇಕು?
ಹ್ಞೂ ಹ್ಞೂ ಹಣ ತಿಂಗ್ಳಿಗೊಂದು ಮಾಡ್ಬೇಕು ಕಡ್ಡಾಯ.
ಎಷ್ಟು ದಿನ ಆಗಿದೆಯಪ್ಪ ಮಾಡಿ?
ಅಲ್ಲೇ 3 ತಿಂಗ್ಳಿಗೆ ಬರ್ತೈತೆ.
ಮತ್ತೆ ಏನು
ನಾವು ನಮ್ಗೆ ಅದೇ ಇದೆ ಜೀವಾಳ, ನಮಗೆ ಸಭೆನೇ ಜೀವಾಳ. ಈಗ ಅದಕ್ಕೆ ಅಣ್ಣ ಇದೆಲ್ಲ ಮಾಡ್ತಿದ್ದೀನಿ.
ಸಭೆ ಜೀವಾಳ?
ಹ್ಞೂ ಕೌನ್ಸಿಲ್ ಸಭೆ ಮಾಡಿದ್ದೀವಣ್ಣ.
ಸಭೆ ನೋಡಿದ್ದೀರಾ?
ಹ್ಞೂ ಹೌದು.
ಅಲ್ಲಲ್ಲ, ಕೌನ್ಸಿಲ್ ಸಭೆಗೆ ನೀವು ಇರ್ತೀರಿ, ನೀವು ಎಷ್ಟು ಮೂರನೇದು ನಾಲ್ಕನೇದು ಆಗಿರ್ಬೋದು.
ಅಷ್ಟೇ, ಮೂರನೇದು ಇನ್ನು.
ಯಾವನ ನಿಮ್ಮ ಪ್ರಕಾರ ಆಗಿದ್ದಾವ ಕರೆಕ್ಟಾಗಿ?
ಈ ಆಗಿಲ್ಲ, ಒಂದು ಫಾರ್ವರ್ಡ್ ಆಗಿಲ್ಲ.
ಮತ್ತೆ ಇನ್ನೇನಕ್ಕೆ ಸಭೆಗೆ ಕಾಯ್ತೀರಿ?
ಹೌದು ಹೌದು, ಈಗ ಅದಕ್ಕೆ ಅಣ್ಣ ಇದು
ನಿಮ್ಮ ಪ್ರಕಾರನೇ ಎಲ್ಲ ಕರೆಕ್ಟಾಗಿ ನಡೀತಾವ?
ಇಲ್ಲ, ಈಗ ಏನಾಗಿದೆ ಅಣ್ಣ? ಹ್ಞೂ ಹ್ಞೂ ಹ್ಞೂ
ಅಲ್ಲಿರೋಂಥವ್ರಿಗೆ ಅಧಿಕಾರಿಗಳಿಗಾಗಲಿ ನಿಮ್ಮ ಸದಸ್ಯರಿಗಾಗಲಿ ನಾವು ಸಭೆಯಲ್ಲಿ ಇದ್ದೀವಿ ಅನ್ನೋ ಇದೇ ಇರಲ್ಲ.
ಹೌದು ಹೌದು.
ಸುಮ್ಮನೆ ಏನು ಕೂಗಾಡ್ತಾ ಇರ್ತಾರೆ, ಏಕವಚನ ಬಹುವಚನ, ಯಾವ್ಯಾವ ವಚನಗಳು ಪ್ರಯೋಗ ಆಗ್ತಾವ.
ನಾ ಈಗ ಇವಾಗ ಇಲ್ಲೇನಾಗ್ತಿದೆ ಅಣ್ಣ, ಸಬ್ಜೆಕ್ಟ್ ವೈಸು ನಾವು ಅದ್ರ ಬಗ್ಗೆ ಫೈಟ್ ಮಾಡ್ತಲೇ ಇದ್ದೀವಿ.
ಯಾಕೆಂದರೆ ಜನ ನಿಮ್ಮನ್ನು ಗೆಲ್ಸ್ಕೊಳ್ತಾರೆ.
ಈಗ ಸಬ್ಜೆಕ್ಟ್ ವೈಸ್ ಹೋಗ್ರಿ ಅಂತ ಹೇಳಿದ್ದೀವಿ. ಮೀಟಿಂಗ್ ಪ್ರೊಸೀಡಿಂಗ್ಸು ವೈಲೇಟ್ ಆಗ್ತಾಯಿದೆ. ಅದನ್ನೇ ಮೀಟಿಂಗ್ ಪ್ರೊಸೀಡಿಂಗ್ಸು ಕಾನೂನುಬದ್ಧವಾಗಿ ಮಾಡಿರಿ ಅನ್ನೋದೇ ನಮ್ಮದು ಒಂದು ಫೈಟು. ಅವತ್ತು ಐತಿ, ಈಗಲೂ ಐತೆ. ಆದಷ್ಟು ಈಗ ನೋಡಿರಿ, ನೀವೇ ನೋಡಿರಿ, ಇದೊಂದು ಆರ್ಡ್ರ್ ಆಗಲಣ್ಣ, ನೀನೇ ಹೇಳ್ತೀಯ ಇದು. ಯಾಕೆಂದರೆ ಈ ಆರ್ಡ್ರು ಸ್ಟೇಟು ಅಂದರೆ ಇದು ನಾನೀಗ ಹಾಕೋದು ಇದು ಸ್ಟೇಟ್ ವೈಸ್ ಆಗ್ಬೋದು,
ಅಲ್ಲ, ಅದೇನು ಬರೀ ಸಿರಾಕ್ ಮಾತ್ರ ಏನಲ್ಲ, ಅದೆಲ್ಲ
ಇದು ಸ್ಟೇಟ್ ವೈಸ್ ಆಗೋಂಥದ್ದು. ಬಟ್ ಇದಕ್ಕೆ ಅವ್ರು ಉತ್ತರ ಕೊಡಲಿ. ಈಗ ಇದು ನಾನು ಫೈಲ್ ಮಾಡೋದು ಫಿಕ್ಸು, ಅದರಲ್ಲಿ ಅನುಮಾನನೇ ಇಲ್ಲ ಅಣ್ಣ. ಅಲ್ಲೆಲ್ಲ ಪ್ರೋಸೆಸ್ ಮಾಡಿ ನೋಡಿರಿ, ಇಲ್ಲೇ ಎಲ್ಲ ರೆಡಿ ಮಾಡಿ, ಈವನ್ ಅಧಿಕೃತ ಅನಧಿಕೃತ ಸುತ್ತೋಲೆ ಕೂಡ ಇಟ್ಕೊಂಡು ಕೂತಿದ್ದೀನಿ ನಾನು. ಇದು ಅದು ಜೊತೆಗೆ ಹಾಕ್ಬಿಡೋಣ ಅಂತ ಎರಡು ಎತ್ತಿಟ್ಕೊಂಡು ಕೂತಿದ್ದೀನಿ. ಯಾಕೆಂದರೆ ನಾನೇನಕ್ಕೆ ಕಾನೂನು ಹೋರಾಟ ಅಂತ ಅಂದರೆ ನಾವು ಮೊದಲಿಂದ ಅದಾಗೆ ಬಂದಿದ್ದೀವಿ. ಇವ್ರು ಸ್ಪಂದಿಸ್ತಿದ್ದಾಗ, ಯಾರಿಗೂ ಜಾಗೃತಿ ಬರ್ದಿದ್ದಾಗ ನಾವು ಆ ಕ್ರಮ ತಗೊಳ್ಳೇಬೇಕಾಗ್ತೈತೆ. ಆಮೇಲೆ ಇವೆಲ್ಲ ಪಬ್ಲಿಕ್ ಎಲ್ಲ ಏನು ಡಿಲೇ ಆಗಲ್ಲ. ಇದೇ ನಾವೇನೋ ನಮ್ಮ ಆಸ್ತಿ ಬರ್ಕೊಡ್ರಿ ಅಂತ ಕೇಳ್ತಿಲ್ಲ. ನಾವು ಕೇಳ್ತಿರೋದು ಆ ಸುತ್ತೋಲೆಗಳ ಮೇಲೆ ಸರ್ಕಾರ ಕೋರ್ಟು ಸುತ್ತೋಲೆಗಳನ್ನ ಬಿಡ್ತೈತಾ?
ಅಲ್ಲಿ ಯಾರು
ಇವ್ರು ಇವಾಗ ಈ ಯಾವುದೋ ಕೆಲವು ಸುತ್ತೋಲೆಗಳು ಇದಕ್ಕಿದ್ದಂಗೆ ಜಾರಿಗೆ ಬರ್ತವೆ, ಆ ಸರ್ಕಾರದ ನಿಯಮ ಅಂತಾರೆ, ಮತ್ತು ಈ ಸರ್ಕಾರ ನಿಯಮ ಅಲ್ವಾ ಇದು ಸುತ್ತೋಲೆ ಮಾಡಿರೋದು?
ಹೌದು
ಹಾಂ, ಎಂಥ ಸುತ್ತೋಲೆ ಇದು? ಕಂದಾಯ ಶಾಖೆ 2 ಅಂತ ನಗರಾಭಿವೃದ್ಧಿ ಕೈಪಿಡಿ ನೋಡ್ರಿ ಇಲ್ಲಿ ಹೆಂಗಿದೆ ನೋಡಿ. ಈಗ ಈ ಸುತ್ತೋಲೆ ಯಾಕೆ ಜಾರಿಗೆ ಬರಲ್ಲ? ಯಾಕೆಂದ್ರೆ ಸಾರ್ವಜನಿಕರು ನ್ಯಾಯ ಸಿಗ್ತೈತಲ್ಲ, ಇದು ಒಂದು ಅರ್ಜಿಗೆ ಬೆಲೆ ಸಿಗ್ತೈತೆ. ಈ ಸುತ್ತೋಲೆ ಯಾಕೆ ಕೈ ಬಿಟ್ಟರು? ಎಲ್ಲ ಸುತ್ತೋಲೆನೂ ಸರ್ಕಾರ ಅನ್ನೋದನ್ನು ಇಲ್ಲಿ ಪ್ರಶ್ನೆ. ಇಲ್ಲಿ ನೋಡಿ, ನಾವೇನೆ ಒಂದು ಕೈ ಬಿಡಿ ಬಿಡ್ತೈತೆ ಇದನ್ನು ನೋಡಿ. ನಗರಾಭಿವೃದ್ಧಿ ಇಲಾಖೆ ಇದು ನಾನು ಇಟ್ಕೊಂಡಿದ್ದೀನಿ, ನಾನು ಯಾವ ಏನು ಕಳೆದಿಲ್ಲ. ನಗರಾಭಿವೃದ್ಧಿ ಇಲಾಖೆದು ಅಧಿಕೃತನೇ ಸಕ್ರಮಗೊಳಿಸೋದು ಬಿಡ್ತಾರೆ ಇದನ್ನು. ಇದು ನೋಡ್ರಿ, ಯಾವುದು ಅನಧಿಕೃತ 2013 ಹಿಂದೆ ಬರ್ತಕ್ಕಂಥವನ್ನ ಮಾಡಬೇಕು ಅಂತೇಳಿ ಇದೆಲ್ಲ ಅರ್ಜಿ ಫಾರ್ಮೆಟ್ಸ್ ಇದೆ, ಇದೆಲ್ಲ ಇದೆ. ಓಲಿ ಇದೇನಿದೆ, ಇದೇನು ಹಂತದಲ್ಲಿ ಇದೆ ಅಂತ ನಾನು ಹೇಳ್ಬೋದಲ್ಲ ಅವರು ಇದನ್ನು. ಇಲ್ಲೆಲ್ಲ ನಮೂನೆಗಳಿದ್ದಾವೆ ಅರ್ಜಿ, ಇವೆಲ್ಲ ಅರ್ಜಿ ಏನು ನಗರ ಸಚಿವಾಲಯ ನೋಡಿ, ಇದೆಲ್ಲ ಸಂಖ್ಯೆ 2014 ಇಂಚಿನ ಲೇಔಟ್ಗಳನ್ನ ಸಕ್ರಮ ಮಾಡಬೇಕು ಅಂತಲೇ ಐತೆ. ಅವ್ರಿಗೆಲ್ಲ ಪಾಪ ಅನಧಿಕೃತ ಅಂತ ಕೊಡ್ತಾರೆ, ಅದೆಲ್ಲ ಇಲ್ಲ. ಈ ಬಗ್ಗೆ ಅನುಮಾನ ನಾನು ಮಾತಾಡಿದ್ದೆ. ಇದು ಇದೆಷ್ಟು ಗೊತ್ತಣ್ಣ, ಇದು 2015ರ ಇಟ್ಕೊಂಡಿದ್ದೀನಿ ನೋಡಿ ನಾನು. ಇವಾಗ ಇದ್ರ ಬಗ್ಗೆ ಲೆಟ್ರ್ ಬರೆದಿದ್ದೀನಿ, ಇದು ಅದು ಸೇರಿಸಿ ಈ ಅರ್ಜಿ ಇಟ್ಕೊಂಡು ಹಾಕ್ಬಿಡೋಣ ಅಂತ ಫೈನಲ್ ಸ್ಟೇಜ್ಗೆ ಎಲ್ಲ ಸರ್ಕಾರದ ಗಮನಕ್ಕೂ ನಾವು ತಂದಿದ್ದೀವಿ, ಆಗಲೇ ಬರೆದಿದ್ದೀನಿ ನೋಡಿರಿ. ಮೊನ್ನೆ ಜಿಲ್ಲಾಧಿಕಾರಿಗೆ ಬರೆದಿದ್ದೀನಿ ಅಣ್ಣ, ಇದು DC ಅವ್ರಿಗೆ ಕೊಟ್ಟಿರೋದು ನಾವು ಟಪಾಲಲ್ಲಿ. ಇವೆಲ್ಲ ಇವು ಪೂರ್ತಿ DMAವರೆಗೂ ಸರ್ಕಾರದ್ದೆಲ್ಲ ಬರೆದಿರೋವು ಇವು ಪೋಸ್ಟ್ ಮಾಡಿರೋವು, ನಾವೆಲ್ಲ ಇಟ್ಕೊಂಡಿರ್ತಕ್ಕಂಥವು. ಯಾಕೆಂದರೆ ನಾವು ಸುಮ್ಮನೆ ಈಗ
ಅಲ್ಲ, ಕೂತಿಲ್ಲ ಕೃಷ್ಣಪ್ಪ, ನಾನು ಹೇಳೋದು ಮಾಡೋದನ್ನು ವೇಗವಾಗಿ ಮಾಡ್ರಿ ಅಂತ ನಾನು ಹೇಳ್ತಾ ಇರೋದು.
ಇಲ್ಲ ಇಲ್ಲ ಇಲ್ಲಣ್ಣ, ಇದು ಈ ಫಿಕ್ಸು ಈಗ.
ಯಾಕೆಂದ್ರೆ ನಿಮ್ಮ ಇನ್ನ 2 ವರ್ಷ ಅಷ್ಟೇ ಇರೋದು ಕೃಷ್ಣಪ್ಪ.
ಹೌದು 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 ಹೌದು
ಇನ್ನು ಆಮೇಲೆ ನಿಮ್ಮ ಮಾತಿಗೆ ಅಷ್ಟೊಂದು ವ್ಯಾಲ್ಯೂ ಇರಲ್ಲ. ಒಬ್ಬ ನಗರಸಭಾ ಸದಸ್ಯರಾಗಿ ಹೇಳೋದಕ್ಕೂ ಸಾಮಾನ್ಯ ಜನ ಹೇಳೋದಕ್ಕೂ ವ್ಯತ್ಯಾಸ ಇದೆ.
ಹೌದು, ವ್ಯತ್ಯಾಸ ಇರುತ್ತೆ. ಅದಕ್ಕೋಸ್ಕರ ಈಗ ಏನಾಗಿದೆ ಅಣ್ಣ, ಇಲ್ಲ ಈಗ ಅಣ್ಣ, ಈಗ ನಾವೇನು ಮಾಡಿದ್ವಿ, ನೀವು ಹೇಳಿರಿ ತಿಂಗ್ಳಿಗೊಂದು ಸಭೆ, ನಾನು ಹೇಳ್ತಿದ್ದೀನಿ ತಿಂಗ್ಳಿಗೊಂದು ಎಮರ್ಜೆನ್ಸಿ ಮೀಟಿಂಗ್ ಕಾಲ್ ಮಾಡೋಣ ಮಾಡೋಣ ಅಂತ ಎಲ್ಲ ಈಗ ಕೆಲವು ಸದಸ್ಯರು ಹೇಳ್ತಾರೆ ಬರ್ರಿ ನುಗ್ಗಲ್ಲ, ಇದನ್ನು ಯಾಕೆ ಮಾಡಿದೆ ಅನ್ನೋ ಒಂದು ಜಾಗೃತಿ ಮೂಡಿಸಿದ್ದೀನಿ ಈಗ ಅವ್ರಿಗೆ.
ಅದಕ್ಕೆ ನಾನು ಹೇಳ್ತಾ ಇರೋದು, ವೇಗವಾಗಿ ಮಾಡ್ರಿ ಮಾಡೋ ಕೆಲಸ ಎಲ್ಲ.
ಬಟ್ ಇದು ಫೈಲು ಅವ್ರು ಮಾಡಿದ್ರೆ ನಾವು ಮಾಡೋದು ಫಿಕ್ಸ್ ಅಣ್ಣ. ಇದು ಬೇಗ ನಾನು ಇದು ಅವ್ರೇನಾದ್ರು ಕ್ರಮ ತಗೊಳ್ಳಿಲ್ಲ ಅಂದರೆ ಇದು ಅವರು ಈಗ ಸಾಹೇಬ್ರು ಈಗ ನಮಗೆ ಅವ್ರು ಸ್ಪಷ್ಟೀಕರಣ ಕೊಡಲಿ, ನೀವು ಅವ್ರನ್ನ ದಯವಿಟ್ಟು ಕೇಳ್ಬೋದು ಎಲ್ಲರಣ್ಣ, ನೀವು ಒಂದು ಸರಿ ಕೇಳಿ, ನೀವು ಎಲ್ಲರೂ ಇದಕ್ಕೆ ಸಹಕಾರ ಬೇಕು. ಬಟ್ ನನ್ನ ಕರ್ತವ್ಯ ನಾನು ಮಾಡೇ ಮಾಡ್ತೀನಿ, ನನ್ನ ವೀಕಲ್ಲಿ ನಾನು ಫೈಲ್ ಮಾಡ್ತೀನಿ ಅಣ್ಣ ಇದನ್ನು.
ಈಗ ನೀವು
ಅಲ್ಲ ಮಾಡ್ತಾರೆ ಅಂದರೆ ಈ ಕಾನೂನು ಸುತ್ತೋಲೆ ಪ್ರಕಾರ ಮಾಡಲಿ ಅನ್ನೋದು ನನ್ನ ಡಿಮ್ಯಾಂಡ್ ಇದೆ.
ಅಲ್ಲ, ಒಂದು ಈಗ ಏನು ಕಟ್ಟಡ ಪರವಾನಗಿ, ವಾಣಿಜ್ಯ ಪರವಾನಗಿ, ಈ ನಳ ಜೋಡಣೆ, ಈ ಸ್ವತ್ತು ಇವೆಲ್ಲ ಇರ್ತಾವಲ್ಲ, ಅದಕ್ಕೆ ಒಂದು ದಿನಗಳು ನಿಗದಿ ಮಾಡಿರ್ತಾರೆ ಅಂತ ಇಟ್ಕೊಳ್ಳಿ.
ಹ್ಞೂ ಹ್ಞೂ ಅದಕ್ಕೆ ಈಗ ಸುತ್ತೋಲೆ ಇದೆಯಲ್ಲ ಅದು.
ಆ ನಿಗದಿ ಒಳಗಡೆ ಕೆಲಸ ಆಗ್ತಾ ಇದೆಯಾ ಅಲ್ವಾ? ಇಲ್ಲ, ಆಗ್ತಾ ಇಲ್ಲ.
ಇಲ್ಲ, ಅರ್ಜಿಗಳು ಅರ್ಜಿಗೆ ಬೆಲೆ ಸಿಗ್ಬೇಕಷ್ಟೇ. ಅಲ್ಲಿ ಏನಾಗ್ತಿದೆ, ಆ ಡಿಸಿಪ್ಲಿನ್ ಮೇಂಟೈನ್ ಮಾಡೋದ್ರಲ್ಲಿ ಫೇಲ್ ಆಗಿದ್ದಾರೆ, ಆ ಡಿಸಿಪ್ಲಿನ್ ಮೇಂಟೈನ್ ಮಾಡಲಿ ಅಂತ.
ಸರ್, ಈಗ ಪೌರಾಯುಕ್ತರು ಸಮ್ಯಕ್ ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅಂತ ನಿಮ್ಮ ವಾದ.
ಅಂದರೆ ಸ್ವಲ್ಪ ಈ ಕಾನೂನು ಪಾಲನೆ ಮಾಡ್ತಿಲ್ಲ, ಇದನ್ನು ಮಾಡ್ತಿಲ್ಲ.
ಕಾನೂನು ಪಾಲನೆ ಮಾಡಿ ಜೊತೆಗೆ ಅಧಿಕಾರಿಗಳು ಸಹ ಮಾಡ್ತಿಲ್ಲ.
ಅವ್ರ ಜೊತೆ ಎಲ್ಲ ಅಧಿಕಾರಿಗಳು ಸರಿಯಾದ ಸಕಾಲದಲ್ಲಿ ಸ್ಪಂದಿಸ್ತಿಲ್ಲ.
ಜೊತೆಗೆ ಅಧಿಕಾರಿ ನೀವು ಸದಸ್ಯರು ಇದಿರಲ್ಲ, ಜನಪ್ರತಿನಿಧಿಗಳು, ನೀವು ಅವ್ರನ್ನ ಏನೋ ತಾಕೀತು ಮಾಡಿರೋದನ್ನು ಮಾತಾಡ್ಸಿರೋದು, ಇದೆಲ್ಲ ಮಾಡಿದಿರಲ್ಲ, ಈ ಥರ ಮಾಡಿದ್ರೆ ತಪ್ಪು, ಕರೆಕ್ಟ್ ಟೈಮ್ ಬನ್ನಿ ಅಂತ ಏನೋ ಹೇಳಿದ್ರಾ?
ಹ್ಞೂ ಹ್ಞೂ ಎಲ್ಲರಿಗೂ ಹೇಳಿದ್ದೀನಿ, ಪ್ರತಿ ಸಾರಿನೂ ಹೇಳಿದೆ.
ಅದಕ್ಕೆ
ಅದೇ ಹೇಳ್ತಾರೆ ಇವಾಗ ನೀನು 24 ಗಂಟೆ ನಾನೇ ಅಲ್ಲಿ ಕೂತ್ಕೊಂತೀನಿ ಅಂತಾರೆ. ಈಗ ನಾನು ಕೆಲವು ನಮ್ಮನ್ನು ಕೌನ್ಸಿಲರ್ಗಳು ಅನ್ನೋರು ಇರ್ತಾರೆ, ಅಲ್ಲಿ ಕೂತ್ಕೊಳ್ಳೋದೇನಕ್ಕೆ? ನಾನೇನು ಇವತ್ತಿಂದ ಕೂತ್ಕೊಂತಿಲ್ಲ, ಮೊದಲಿಂದಲೂ ಕೂತ್ಕೊಂತೀನಿ. ಜನಗಳ ಕೆಲಸ ಮಾಡೋಕ್ಕೆ ಹೋಗ್ತೀವಿ, ಒಂದು ಅರ್ಜಿಗೆ ಬೆಲೆ ಸಿಕ್ಕಲಿ ಅಂತ ಹೋಗ್ತೀವಿ ನಾವು, ಒಂದು ಅರ್ಜಿಗಳ ಬಗ್ಗೆ ಕೇಳ್ತೀವಿ. ಅಲ್ಲಿ ಕೇಳೋದೇ ಒಂದು ತಪ್ಪು ಅನ್ನೋದಾದರೆ ಈ ಶಿಸ್ತು ಮಾಡಿಬಿಟ್ರೆ ಯಾರೂ ಕೇಳಲ್ವಲ್ಲ. ಈಗ ಈ ಡಿಸಿಪ್ಲಿನ್ ಜಾರಿಗೆ ತಂದರೆ ಯಾರನ್ನ ಯಾರೂ ಕೇಳೋದು ಬೇಕಿಲ್ವಲ್ಲ. ನೀವು ನನ್ನ ಯಾರು ಬಂದರೆ ಅರ್ಜಿ ಔಟ್ಡೋರ್ ಇಂಡೋರ್ ಚೆಕ್ ಮಾಡ್ತಾನೆ, ಅರ್ಜಿಗೆ ಉತ್ತರ ಸಿಗ್ತಿದ್ದಂಗೆ ಅವ್ರು ಯಾಕೆ ಬಂದು ಕೇಳ್ತಾರೆ?
ಸರ್, ಇನ್ನೊಂದು, ಇದು ನಿಮ್ಮ ಒಬ್ಬರಿಗೆ ಅನುಭವ ಆಗ್ತಾ ಇದೆಯಾ, ಬೇರೆ ಕೌನ್ಸಿಲರ್ಗೂ ಆಗ್ತಾ ಇದೆಯಾ?
ಕೆಲವು ಜನ ನೊಂದು ಹೋಗ್ತಿದ್ದಾರೆ ಸರ್. ಈಗ ಏನಾಗ್ತಿದೆ, ಒಬ್ಬೊಬ್ಬರು ಅವರೇನೋ ಇಟ್ಕೊಂಡು ಆರ್ಥಿಕವಾಗಿ ಬಸ್ ದುಡ್ಡು ಎಲ್ಲಿ ಬೇಕಾದ್ರೂ ತಡ್ಕೊಂತಾರೆ. ಮಧ್ಯಮ ವರ್ಗದವರು ಬಡವರಿಗೆ ಈ ಲೋನ್ಗಳಾಗ್ಬೋದು, ಮತ್ತೊಂದು ಮಗದೊಂದು ಕೆಲಸಕ್ಕೆ ತುಂಬ ತೊಂದರೆ ಆಗ್ತಾಯಿದೆ. ಅಂದರೆ ಸಕಾಲದಲ್ಲಿ ಕೊಡ್ತೀರಾ, ನೀವು ಮಾಡಲ್ಲ ಅಂತಲ್ಲ. ಈಗ ನೀನು ನಾನು ಈ ಸೊತ್ತು ನಾನು ರೆವಿನ್ಯೂ ವಸೂಲಿ ಮಾಡಿದ್ದೀನಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಟೈಮಿಗೆ ಕೊಡ್ತೀಯ ಅನ್ನೋದೇ ಇಂಪಾರ್ಟೆಂಟು. ಅದು ನಮ್ಮ ಒಳಗುಳ್ದು ಜನಕ್ಕೆ ನೀನು ಸಕಾಲಕ್ಕೆ ಸಿಕ್ಕಬೇಕು. ಸಕಾಲ ಇನ್ನು ಅಕಾಲ ಆಗಬಾರ್ದು, ಸಕಾಲ ಸಕಾಲನೇ ಆಗಿ ಉಳೀಲಿ ಅನ್ನೋದು ನಂದು ನೇರ ಒಂದು ಇದು ಅಷ್ಟೇ. ಇಲ್ಲಿ ನಾವು ಯಾಕೆ ಅಂದರೆ ನಾವು ಒಂದು ಸಾರ್ವಜನಿಕ ಇದರಲ್ಲಿ ಇಟ್ಕೊಂಡು ಸುಮಾರು ಸತಿ ನಮ್ಮದು, ಯಾಕೆಂದರೆ ನಾವು ಇನ್ನು ಎಲ್ಲರಿಗಿಂತ ನಾನು ದೊಡ್ಡವನಲ್ಲ, ನಾನು ನನ್ನ ಲಿಮಿಟ್ಸಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ಅದಕ್ಕೆ ಸಹಕಾರದ ಕೊರತೆ ಇದೆ.
ನಾನೀಗ ಅದಕ್ಕೆ ನಾವು ಆಪ್ಷನ್ ಇಲ್ಲ, ವ್ಯಕ್ತಿ ಮಾತಾಡ್ತೀರಿ ಕಿಟ್ಟಪ್ಪ ಕೊಟ್ಟು ಹೋಗ್ತಾನೆ ಅನ್ನೋದು ಬ್ಯಾಡ್ ನೇಮ್ ಬೇಡ. ನಾವು ಹೋಗಿರೋದು ಪಬ್ಲಿಕ್ ಇಂಟ್ರೆಸ್ಟೇ. ಈಗ ನಾವೇನಾಗ್ತಿದೆ, ಪರಿಸ್ಥಿತಿ ಕೈ ಮೀರಿದಾಗ ನಾವು ಅದಕ್ಕೆ ಹೋಗಲೇಬೇಕಾದ ಪರಿಸ್ಥಿತಿ ಬಂದಿದೆ, ಅನಿವಾರ್ಯ ಆಗೈತೆ. ಸೊ ನಮ್ಮ ಎಲ್ಲ ಅದಕ್ಕೆ ಹೇಳಿದ್ದೆ, ಎಲ್ಲ ಸದಸ್ಯರಿಗೂ ನಾನು ಇದನ್ನು ಒಂದು ಮಾಹಿತಿ ಹೇಳ್ತಾ ಇದ್ದೀನಿ, ಮತ್ತು ಅಧಿಕಾರಿಗಳಿಗೂ ಇದು ಇವತ್ತು ಇದೊಂದು ಸಂದೇಶ. ಇದು ಈ ಅರ್ಜಿ ಏನಿದೆ, ಈ ಸುತ್ತೋಲೆ ಸಾರ್ವಜನಿಕ ಏನಿದೆ, ಈ ಸುತ್ತೋಲೆನ ಅವರು ಕಡ್ಡಾಯವಾಗಿ ಜಾರಿ ಮಾಡಲಿ ಅನ್ನೋದು ಇದಕ್ಕೆ ಜಿಲ್ಲಾಧಿಕಾರಿಗಳ ಗಮನಕ್ಕೂ ಈಗ ಇನ್ನೊಂದು ಸರಿ ನಾನು ತಂದು ಅಂತಿಮ ನಮ್ಮದೇನಿದೆ ನಾವು ಕಾನೂನು ಹೋರಾಟ ಮಾಡ್ತೀವಿ.
ಎಷ್ಟೋ ಸರಿ ಫೋನ್ ಮಾಡಿದ್ರಿ ಅಂದರೆ ಎಷ್ಟು ಸರಿ ಮಾಡಿದ್ರಿ ಸರ್? ಎಷ್ಟು ಸರಿ ಸ್ವಿಚ್ ಆಫ್ ಆಗಿತ್ತು ಅಂತ? ಸ್ವಿಚ್ ಆಫ್ ಆಗಿತ್ತು ಫೋನ್ ಅಂದ್ರಲ್ಲ ಆಯುಕ್ತರದು, ಸುಮಾರು ಸರಿ ಮಾಡಿದ್ರಾ?
ಹೌದು ಹೌದು, ಅಲ್ಲಲ್ಲ ಅದು ತಪ್ಪು. ಇವಾಗ ನಾವು ಅವ್ರಿಗೆ ಲಾಸ್ಟ್ ಹೇಳಿದ್ದೀವಿ, ಈಗ ಸಿಕ್ಕಿಲ್ಲ. ನಾನು ನಿನ್ನೆ ಮೊನ್ನೆ ಅವರು ಈಗ
ಕೊನೆ ಕೈ ಸಿಕ್ಕಿಲ್ಲ ಅಂದ್ರೆ ಫೋನಲ್ಲಿ ರೆಸ್ಪಾನ್ಸ್ ಮಾಡಬೇಕಲ್ಲ, ಆ ಥರ ಮಾಡಿದ್ರ?
ಫೋನಲ್ಲಿ ಸಿಕ್ಕಿಲ್ಲ. ಈಗ ಅದು ನಮಗೂ ನೋವೈತೆ, ಈಗ ಏನು ಮಾಡೋಕ್ಕಾಗಲ್ಲ. ಈಗ ಊರಿಂದು ನಾನು ಹೇಳ್ತಿರೋದು ಊರಿನ ಇದಕ್ಕೋಸ್ಕರನಾಗಲಿ ನೀವು ಇನ್ಚಾರ್ಜ್ ಕೊಟ್ಟು ಹೋಗ್ಬೇಕು.
ಇನ್ಚಾರ್ಜ್ ಯಾರಿಗೂ ಕೊಡ್ತಾ ಇಲ್ಲ ಅವರು, ಇನ್ಚಾರ್ಜ್ ಕೊಡ್ತಾ ಇಲ್ಲ ಯಾರಿಗೂ.
ಅದೇನು ಇನ್ನೂ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಅದಕ್ಕೆ ನಾಳೆ ಸೋಮವಾರ, ಈಗ ಇವತ್ತು ಯಾಕೆ ಮಾಡಿದೆ ಅಂದರೆ ಸೋಮವಾರ ಆಗಲಿ ಮಂಗಳವಾರ ಆಗಲಿ ಕೂತು ಅವರು ಇದ್ರ ಬಗ್ಗೆ ನಾನು ಫೈನಲಾಗಿ ಕೇಳ್ತೀನಿ. ಕೊಡಲಿಲ್ಲ ಅಂದರೆ ನಂದೇನೈತೆ ನಾನು ಮುಂದಿನ ಕಾನೂನು ಹೋರಾಟ ಮಾಡ್ತೀನಿ.
ಓಕೆ ಸರ್, ಆಯ್ತು.